ವೀಕ್ಷಕರೇ ನಮಸ್ಕಾರ, ET Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅವಿನಾಶ್ ಹೊಗರ್ನಾಳ್. ನನ್ನ ಜೊತೆ ಆರ್ಥಿಕ ತಜ್ಞರು ಮತ್ತು ಹಣಕಾಸು ಸಲಹೆಗಾರರಾದ ಪವನ್ ಜೋಶಿ ಸರ್ ಅವರಿದ್ದಾರೆ. ಅವ್ರ ಜೊತೆ ಇವತ್ತು ಮಾತಾಡ್ತಾ ಹೋಗೋಣ. ಇವತ್ತಿನ ವಿಷಯ ಬಂದ್ಬಿಟ್ಟು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಭಾರತ ಮತ್ತೆ ಜಿ ಡಿ ಪಿ, ಈ ವಿಷಯದ ಬಗ್ಗೆ ಮಾತಾಡ್ತಾ ಹೋಗೋಣ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮೇಲೆ ಶೇಕಡ twenty five plus twenty five ಸುಂಕವನ್ನ ಹೇರಿದ್ದಾರೆ. ಇದು ರಷ್ಯಾದಿಂದ ತೈಲ ಖರೀದಿಸುವ ಕಾರಣಕ್ಕೆ ಅವರು ಒಂದಿಷ್ಟು ದಂಡನಾತ್ಮಕ ಶುಲ್ಕವನ್ನ ಸುಂಕವನ್ನ ಭಾರತದ ಮೇಲೆ ಹೇರಿದ್ದಾರೆ. ಇದರಿಂದ ಭಾರತದ ಆರ್ಥಿಕತೆ ಕುಸಿಯುತ್ತೆ ಅಂತ ಬಹಳಷ್ಟು ತಜ್ಞರು, ಬಹಳಷ್ಟು ವಿಶ್ಲೇಷಕರು ಅಂದಾಜು ಮಾಡಿದ್ರು. ಆದ್ರೆ ಭಾರತದ ಆರ್ಥಿಕತೆ ಇನ್ನೂ ಎತ್ತರಕ್ಕೆ ರಾಕೆಟ್ ವೇಗದಲ್ಲಿ ಬೂಸ್ಟ್ ಆಗ್ತಿದೆ. ಇತ್ತೀಚಿನ ತ್ರೈಮಾಸಿಕ ಕ್ಯೂ ಟೂ ದಲ್ಲಿ ನೋಡಿದ್ರೆ ಜಿ ಡಿ ಪಿ ಬೆಳವಣಿಗೆ ಶೇಕಡ ಎಂಟು ಪಾಯಿಂಟ್ ಎರಡರಷ್ಟಿದೆ. ಇದು ಯಾವ ರೀತಿ ಆಯ್ತು, ಟ್ರಂಪ್ ಸುಂಕದ ಏಟಿಗೆ ಭಾರತ ಯಾವ ರೀತಿ ತಿರುಗೇಟು ನೀಡ್ತು ಎಂಬುದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದರ ಇದಕ್ಕೆಲ್ಲ ಉತ್ತರಗಳನ್ನ ಪವನ್ ಜೋಶಿ ಸರ್ ಅವರು ಕೊಡ್ತಾರೆ. ಅವರನ್ನ ಸ್ವಾಗತಿಸಿ ಅವ್ರ ಜೊತೆ ಮಾತಾಡ್ತಾ ಹೋಗೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಸರ್. ನಮಸ್ಕಾರ
ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ತುಂಬಾ ಚೆನ್ನಾಗಿದ್ದೀನಿ ಸರ್, ನೀವ್ ಹೇಗಿದ್ದೀರಾ?
ಹಾ, ನಾನು ಆರಾಮ್ ಸರ್. ಅದೇ ಸರ್, ಈಗ ಟ್ರಂಪ್ ಟ್ಯಾರಿಫ್ ನ ನೀವು ನೋಡಿದ್ರಿ, ಲಾಸ್ಟ್ ಸಿಕ್ಸ್ ಮಂತ್ಸ್ ಇಂದ ಬಹಳ ಜಗತ್ತಿನಾದ್ಯಂತ ಸದ್ದು ಮಾಡ್ತಿದ್ದಾವೆ. ಭಾರತದ ಮೇಲೆ ಅತಿ ಹೆಚ್ಚು, ವಿಶ್ವದಲ್ಲೇ ಅತಿ ಹೆಚ್ಚು ಎಂಬಂತೆ ಶೇಕಡ ಐವತ್ತರಷ್ಟು ಸುಂಕವನ್ನ ಹೇರಿದ್ದಾರೆ. ಇದು ಜಗತ್ತಿನ ಆರ್ಥಿಕತೆಯನ್ನ ಕೆಡಿಸುತ್ತೆ ಅಂತ ಹೇಳಿ ಬಹಳಷ್ಟು ಜನ ಅನ್ಕೊಂಡಿದ್ರು. ಆದ್ರೆ ಈ ಹೊತ್ತಲ್ಲಿ ಭಾರತ ಒಂದು ಡಿಫ್ರೆಂಟ್ ವೇದಲ್ಲಿ ಹೋಗ್ತಾ ಇದೆ. ಅದು ಸ್ಥಿರವಾಗಿ ಯಾ ಯಾವ ರೀತಿ ಬೆಳೆಯಿತು, ಜಿ ಡಿ ಪಿ ಬೆಳವಣಿಗೆಯಲ್ಲಿ ಯಾವ ರೀತಿ ಆಯ್ತು ಅಂತ?
ಖಂಡಿತ ಇದು ಆಕ್ಚುಲಿ ಸುಮಾರು ಸರಿ ಎಲ್ಲರೂ ಕೇಳ್ತಾ ಇರ್ತಾರೆ, ಅದ್ ಹೇಗೆ ಟ್ರಂಪ್ನ ಟ್ಯಾರಿಫ್ ಬಂದ್ರು ಕೂಡ ಅದು ಹೇಗೆ ಇಂಡಿಯಾ ಇಷ್ಟು ಚೆನ್ನಾಗಿ ಔಟ್ ಪರ್ಫಾರ್ಮ್ ಮಾಡಕ್ ಸಾಧ್ಯ ಆಯ್ತು? ಇದಕ್ಕೆ ಒಂದು ಮೂಲಭೂತವಾಗಿ ಕೆಲವೊಂದು ಅಂಶಗಳಿದೆ, ಇವತ್ತು ಡಿಸ್ಕಸ್ ಮಾಡೋಣ ಡೀಟೇಲ್ ಆಗಿ. ಟ್ರಂಪ್ ಏನ್ ಮಾಡಿದ್ರು, ಒಂದು ಟ್ಯಾರಿಫ್ ನ ಹಾಕಿದ್ರು, ಎಲ್ಲ ಜಗತ್ತಿಗೆ ಒಂದು ಟ್ಯಾರಿಫ್ ನ ಹಾಕಿದ್ರು. ಯಾಕೆ ಅಂತಂದ್ರೆ ಮೇನ್ಲಿ ಅವ್ರಿಗೆ ಯು ಎಸ್ ಅಲ್ಲಿ ಏನು ಮಾರುಕಟ್ಟೆ ಮಾಡ್ತಾರೆ, ಯು ಎಸ್ ಅಲ್ಲಿ ಏನು ಡೆವಲಪ್ ಮಾಡ್ತಾರೆ, ಅದನ್ನ ಅವ್ರಿಗೆ ವ್ಯಾಪಾರನ ಮಾಡ್ಬೇಕಾಗಿದೆ, ಬೇರೆಯವ್ರ ಕಡೆಯಿಂದ ಇಂಪೋರ್ಟ್ ಮಾಡಬಾರ್ದು ಅಂತ ಅವ್ರ ಉದ್ದೇಶ. ಸೊ ಹಾಗಾಗಿ ಬೇರೆಯವರಿಂದ ಮಾಡಬಾರ್ದು ಅಂತ ಹೇಳಿ ಅವರು ಒಂದು ಟ್ಯಾರಿಫ್ ರೂಲ್ ನ ತರ್ತಾರೆ. ಇದು ಖಂಡಿತವಾಗಿಯೂ ಎಲ್ಲ ದೇಶದೆಲ್ಲೆಡೆ ಒಂದು ತಲ್ಲಣನೆ ತಂದಿದೆ ಅಂತ ಹೇಳ್ಬೋದು. ಎಕ್ಸಾಂಪಲ್ ಉಕ್ಕಾಗಿರ್ಬೋದು, ಅಲ್ಯೂಮಿನಿಯಂ ಆಗಿರ್ಬೋದು, ಕೆಲವು ವಸ್ತುಗಳ ಮೇಲೆ ಇಪ್ಪತ್ತೈದು ಪರ್ಸೆಂಟ್ಗಿಂತ ಐವತ್ತು ಪರ್ಸೆಂಟ್ ತನಕ ಹೆಚ್ಚಿನ ಸುಂಕವನ್ನು ಹೇರಿದ್ರು. ಸೊ ಇದರಿಂದ ಏನಾಯ್ತು, ಅನೇಕ ದೇಶಗಳಿಗೆ ರಫ್ತು ಕಮ್ಮಿ ಆಯ್ತು, ಗ್ರೋತ್ ಡಬಾಕ್ ಹೋಯ್ತು ಅಂತಾನೂ ಹೇಳ್ಬೋದು. ಸೊ ಆದ್ರೆ ಭಾರತದ ಪಿಕ್ಚರ್ ಬೇರೆ ಇದೆ. ಯಾಕ್ ಯಾಕಂದ್ರೆ ಡೇಟಾ ಹೇಳೋ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂದ್ರೆ July sep July to September twenty five ಅಲ್ಲಿ ಜಿ ಡಿ ಪಿ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಗ್ರೋ ಆಗಿದೆ. ಹಿಂದಿನ ವರ್ಷದ ಇದೇ ಕ್ವಾರ್ಟರ್ ನಲ್ಲಿ ನಾವು ನೋಡಿದ್ರೆ ಐದು ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಗಿಂತ ಬಹಳ ಹೆಚ್ಚಿದೆ ಅಂತಾನೆ ಹೇಳ್ಬೋದು. ಅಂದ್ರೆ Q one F Y twenty five twenty six ನಲ್ಲಿ ಸೆವೆನ್ ಪಾಯಿಂಟ್ ಏಟ್ ಪರ್ಸೆಂಟ್ ಇತ್ತು. ಈಗ ಫಸ್ಟ್ ಹಾಫ್ ನಾವು ಓವರ್ ಆಲ್ ಕನ್ಸಿಡರ್ ಮಾಡಿದ್ರೆ ಎಂಟು ಪರ್ಸೆಂಟ್ ಗ್ರೋ ಆಗ್ತಿದೆ ಅಂತ ಹೇಳ್ಬೋದು. ಅಂದ್ರೆ ಭಾರತದ ಜಿ ಡಿ ಪಿಯಲ್ಲಿ ಕನ್ಸಂಪ್ಷನ್ ಶೇರ್ ಅರವತ್ತರಿಂದ ಅರವತ್ತ್ ಮೂರು ಪರ್ಸೆಂಟ್ ಇದೆ. ಇದೇ ಮುಖ್ಯವಾದ ಕಾರಣ. ಅಂದ್ರೆ ಇಂಡಿಯಾದಲ್ಲೇ ಜಾಸ್ತಿ ಕನ್ಸಂಪ್ಷನ್ ಇದೆ. ಇಂಡಿಯಾದ ಸಂಖ್ಯೆ ಜಾಸ್ತಿ ಇದೆ, ಜನಸಂಖ್ಯೆ ಜಾಸ್ತಿ ಇದೆ, ಬಳಕೆ ಜಾಸ್ತಿ ಇದೆ, ಉತ್ಪನ್ನ ಜಾಸ್ತಿ ಇದೆ. ನಮ್ಮಲ್ಲೇನೆ ಶೇಕಡ ಅರವತ್ತರಿಂದ ಅರವತ್ಮೂರು ಪರ್ಸೆಂಟ್ ರಿಕ್ವೈರ್ಮೆಂಟ್ ಇದೆ. ಹಾಗಾಗಿ ಗೋ ಗ್ರೋತ್ ಪೂರ್ತಿಯಾಗಿ ಎಕ್ಸ್ಪೋರ್ಟ್ ಮಾಡೋದಿಲ್ಲ, ನಾವು ದೇಶೀಯ ಬಳಕೆಗಾಗಿ ಯೂಸ್ ಮಾಡ್ತೀವಿ. ಹಾಗಾಗಿ ದೇಶೀಯ ಬಳಕೆನೇ ಒಂದು ದೊಡ್ಡ ಇಂಜಿನ್ ಅಂತಾನೆ ಹೇಳ್ಬೋದು. ಹಾಗಾಗಿ ಯು ಎಸ್ ಟ್ಯಾರಿಫ್ ಜಗತ್ತಿಗೆ ಒಂದು ಟ್ರೇಡ್ ಶಾಕ್ ಕೊಟ್ಟರು ಕೂಡ ಇಂಡಿಯಾನ ಟಚ್ ಮಾಡೋಕ್ಕಾಗಿಲ್ಲ. ಎಸ್, ಸ್ವಲ್ಪ ವಿಷಯಗಳಲ್ಲಿ ಎಸ್ ಎಫೆಕ್ಟ್ ಆಗಿದೆ, ಆದರೂ ನಮ್ಮ ಭಾರತ ವೇಗವಾಗಿ ಮುನ್ನುಗ್ತಿದೆ ಅಂತ ಹೇಳ್ಬೋದು.
ಸರ್, ಈಗ ಇಂಡಿಯಾದ ಬಗ್ಗೆ ನೋಡಿದ್ವಿ. ಈ ಮತ್ತೆ ಭಾರತ್ ಅಮೆರಿಕ ಮತ್ತು ಚೀನಾ ನಡುವೆ ಈ ಟ್ಯಾರಿಫ್ ವಾರ್ ಹೆವಿ ಆಯ್ತು. ಇಂಡಿಯಾಗೆ ಹಾಕೋಕ್ಕಿಂತ ಮುಂಚೆ ಚೀನಾಗೆ ಟ್ರಂಪ್ ಹಾಕಿದ್ರು. ಅದರಿಂದ ಭಾರತಕ್ಕೆ ಯಾವ ರೀತಿ ಅವಕಾಶಗಳು ಸೃಷ್ಟಿಯಾದವು ಅಂತ?
ಇದೆ ಮೇನ್ ಏನಂತಾರ, ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅಂತ ಹೇಳ್ತೀವಿ ಗೊತ್ತಾ? ಸೊ ಮೇನ್ಲಿ ಹೀಗೆ ಆಗಿದ್ದದು. ಯು ಎಸ್ ಗೆ ಮೇನ್ ಇರೋದೇ ಚೈನಾ, ವೈರಿ ತರ. ಸೊ ಏನೇ ಮಾಡಿದ್ರು ಒಟ್ಟು ಚೈನಾಗೆ ಬಿಟ್ಟು ಕೊಡಬಾರ್ದು, ನಾವು ಚೈನಾಗೆ ನಮ್ಮ ಇಂಪೋರ್ಟ್ ಚೈನಾಯಿಂದ ಜಾಸ್ತಿ ತಗೋಬಾರ್ದು. ಹಾಗಾಗಿ ಚೈನಾಕ್ಕೆ ಬಲವಾದ ಒಂದು ಹೊಡೆತ ಕೊಡಬೇಕು, ಒಂದು ಸ್ಟ್ರಕ್ಚರ್ ಅಲ್ಲಿ ಬದಲಾವಣೆಯನ್ನ ತರಬೇಕು ಅನ್ನೋದು ಟ್ರಂಪ್ನ ಮೂಲ ಉದ್ದೇಶ. ಸೊ ಇದನ್ನ ಹೇಳ್ಕೊಂಡೇ ಅವರು ಮೇನ್ ಆಗಿ ಎಲೆಕ್ಷನ್ ಕೂಡ ಗೆದ್ದಿದ್ದು. ಸೊ ಬಂದ ಕೂಡಲೇ ಈ ನಿರ್ಧಾರಗಳನ್ನ ಕಠಿಣವಾಗಿ ತಗೋತಾರೆ, ತುಂಬಾ ತುಂಬಾ ಕಠಿಣವಾಗಿ ತಗೋತಾರೆ. ಹಾಗಾಗಿ ಚೈನಾ ಮೇಲೆ ತುಂಬಾ ದೊಡ್ಡದಾದ ಸುಂಕವನ್ನು ಹಾಕ್ತಾರೆ. ಸೊ ಹಾಗಾಗಿ ಎಲ್ಲಾ ದೇಶಗಳ, ಬರೀ ಚೈನಾ ಅಂತಲ್ಲ, ಬೇರೆ ಎಲ್ಲಾ ದೇಶಗಳಿಗೂ ಏನಾಯ್ತು, ಓಕೆ ನಾವು ಚೈನಾ ಮೇಲೆ ಡಿಪೆಂಡ್ ಆಗಕ್ ಆಗೋದಿಲ್ಲ, ಇದೇ ತರ ಚೈನಾ ತರನೇ ಬೇರೆ ಯಾವ್ದಾದ್ರು ಕಂಟ್ರಿ ಇದೆನಾ, ಅವರು ನಮಗೆ ಸರಬರಾಜನ್ ಮಾಡ್ಬೋದಾ, ಅವರು ನಮಗೆ ವ್ಯಾಪಾರದಲ್ಲಿ ನಮ್ಮ ಕಂಟಿನ್ಯೂಟಿನ ಕೊಡ್ಬೋದಾ, ಚೈನಾ ಬಿಟ್ರೆ ಇನ್ನೊಂದ್ ಯಾವ್ದು ದೇಶ ಇದೆ ಅಂತ ಕ್ವಶನ್ ಮಾರ್ಕ್ ಬಂದಾಗ ಅವ್ರಿಗೆ ಕಂಡಿದ್ದು ದೇಶ ನಮ್ಮ ಭಾರತ. ಸೊ ಹಾಗಾಗಿ ಎಲ್ಲಾ ಕಂಪನಿಗಳು ಏನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು, ಬೇರೆ ಎಲ್ಲಾ ದೇಶದವ್ರು ಏನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು, ಚೀನಾದ ಜೊತೆಗೆ ಇನ್ನೊಂದು ದೇಶ ಯಾವುದು ಅಂತ ಹುಡ್ಕೋತಾ ಹೋದ್ರು. ಸೊ ಅದನ್ನು ಹುಡ್ಕೊಂತ ಹೋದಾಗ ಅವ್ರಿಗೆ ಸಿಕ್ಕಿದ್ದೆ ಭಾರತ ಅನ್ನೋ ಒಂದು ಕಣಜ. ಸೊ ಭಾರತ ಒಂದು ಬಿಗ್ಗೆಸ್ಟ್ ಗೇನರ್ ಆಯ್ತು. ಹಾಗಾಗಿ ನೀವು ನೋಡ್ಬೋದು, ಆಪಲ್ ಕಂಪ್ನಿ ಆಗಿರ್ಬೋದು, ಫಾಕ್ಸ್ಕಾನ್ ಆಗಿರ್ಬೋದು, ಸ್ಯಾಮ್ಸಂಗ್ ಆಗಿರ್ಬೋದು, ಮೋಟ್ರಲ್ ಆಗಿರ್ಬೋದು, ಎಲ್ಲಾ ತಮ್ಮ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಯೂನಿಟ್ಸ್ ನ ಇಂಡಿಯಾದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವು ಯು ಎಸ್ ಗೆ ಹೋಗುವ ಸ್ಮಾರ್ಟ್ ಫೋನ್ಸ್ ಅಂತ ಹೇಳ್ತೀವಲ್ಲ, ನಲ್ವತ್ನಾಲ್ಕು ಪರ್ಸೆಂಟ್ ಶೇರ್ ಇಂಡಿಯಾದಿದೆ. ಯೋಚನೆ ಮಾಡಿ ನೀವು, ಯು ಎಸ್ ಗೆ ಹೋಗೋ ಮೊಬೈಲ್ ಫೋನ್ಸ್ ಅಲ್ಲಿ forty four percent gets production in India. ಹಿಂದಿನ ವರ್ಷ ಇದೇ ಕ್ವಾರ್ಟರ್ ನಲ್ಲಿ ಕೇವಲ ಹದಿಮೂರು ಪರ್ಸೆಂಟ್ ಇತ್ತು. So you see the biggest change. ಚೀನಾದಲ್ಲಿ ಅರವತ್ತೊಂದು ಪರ್ಸೆಂಟ್ ಇಂದ ಇಪ್ಪತ್ತೈದು ಪರ್ಸೆಂಟ್ಗೆ ಬಿದ್ದಿದೆ. ಸೊ ಆ ಏನು ಆ ಶೇರ್ ಏನಿತ್ತು, ಆ ಕಂಪ್ನಿ ಶೇರ್ ಅನ್ನ ಇಂಡಿಯಾ ಗ್ರಾಬ್ ಮಾಡಿದೆ ಆಪರ್ಚುನಿಟಿ ಆಗಿ. ಇನ್ನೊಂದು ಎಕ್ಸಾಂಪಲ್ ತಗೋತೀನಿ, ಆಪಲ್. ಆಪಲ್ ಐಫೋನ್ ಇಂಡಿಯಾದಲ್ಲಿ ಪ್ರೊಡಕ್ಷನ್ ಯೂನಿಟ್ಸ್ ನ ಸ್ಟಾರ್ಟ್ ಮಾಡುತ್ತೆ. ಇಪ್ಪತ್ತೆರಡು ಬಿಲಿಯನ್ ಮಟ್ಟಕ್ಕೆ ಬಂದಿದೆ ಇದು ಆಲ್ರೆಡಿ. ಗ್ಲೋಬಲ್ ಐಫೋನ್ಸ್ ಅಲ್ಲಿ ಐದರ ಒಂದು ಭಾಗ, ಅಂದ್ರೆ ಒನ್ ಬೈ ಫೈವ್ ಭಾಗ ಇಂಡಿಯಾದಲ್ಲಿ ಅಸೆಂಬಲ್ ಆಗ್ತಿದೆ ಇವತ್ತು. ಸೊ ಡೈರೆಕ್ಟ್ ಆಗಿ ನಾನು ಹೇಳ್ಬೋದು ಇದನ್ನ ಸಿಂಪಲ್ ಆಗಿ ಹೇಳೋದಾದ್ರೆ, U S China clash is a benefit for India.
Okay sir, ಈಗ ಟ್ರಂಪ್ನ ಟ್ಯಾರಿಫ್ ಬ್ರೇಕ್ ಇಂಡಿಯಾಗೆ ಬಿಗ್ ಬೂಸ್ಟ್ ನೀಡೋಕೆ ಇಂಪಾರ್ಟೆಂಟ್ ಕಾರಣ ಯಾವುದು ಅಂತ?
ಎಸ್, ಹಂಡ್ರೆಡ್ ಪರ್ಸೆಂಟ್. ಒಂದೇ ವಾಕ್ಯದಲ್ಲಿ ಹೇಳ್ಬೇಕು ಅಂತಂದ್ರೆ India was not the main target, ಓಕೆನಾ? ಇಂಡಿಯಾ ಮೇನ್ ಟಾರ್ಗೆಟ್ ಅಲ್ವೇ ಅಲ್ಲ ಯು ಎಸ್ಗೆ, but it is a main alternative. ಏನಾಯ್ತು, ಬೇರೆ ದೇಶಗಳಿಗೆ ಎಷ್ಟು ಹೊಡೆತ ಬಿತ್ತೋ ಇಂಡಿಯಾಗೆ ಅಷ್ಟು ಬಲವಾಗಿ ಇದು ಪ್ರಾಬ್ಲಮ್ ಆಗ್ಲಿಲ್ಲ ನಮಗೆ. ಕ್ರೈಸಿಸ್ ಕ್ರಿಯೇಟ್ಸ್ ಅನ್ ಆಪರ್ಚುನಿಟಿ ಅಂತ ಹೇಳ್ತೀವಿ ಗೊತ್ತಾ? ಹೇಗೆ ಕ್ರೈಸಿಸ್ ನ ಒಂದು ಆಪರ್ಚುನಿಟಿಯಾಗಿ ಕನ್ವರ್ಟ್ ಮಾಡ್ಕೋತಾರೆ ನಮ್ಮ ದೇಶ ಹಾಗೂ ನಮ್ಮ ಗವರ್ಮೆಂಟ್ ಅವ ನಮ್ಮ youth, that is the real real positive thing here. ಮುಖ್ಯ ಕಾರಣಗಳು ಹೇಳ್ತೀನಿ. ಒಂದು, ಟಾರ್ಗೆಟ್ ಮಾಡಿದ್ದು ಚೈನಾಗೆ, ಇಂಡಿಯಾಗಲ್ಲ. ಸೊ ಟ್ರಂಪ್ನ ಇನಿಷಿಯಲ್ ಟ್ಯಾರಿಫ್ ಫೋಕಸ್ ಮುಖ್ಯವಾಗಿದ್ದು ಚೈನಾ ಮೇಲೆ, ಮೆಟಲ್ಸ್ ಮೇಲೆ, ಚೈನಾಯಿಂದ ಬರೋ ಮೆಟಲ್ಸ್ ಮೇಲೆ. ಇಂಡಿಯಾ ಮೇಲೆ ಡೈರೆಕ್ಟ್ ಆಗಿ ಒಂದು ಬಿಗ್ ಶಾಕ್ ಅಂತ ಹೇಳಕ್ಕಾಗಲ್ಲ. ಆದ್ರೂ ಕೆಲವೊಂದು ವಿಷಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಂಡಿಯನ್ ಗೂಡ್ಸ್ ಮೇಲೆ ಕೆಲವೊಂದು ಹಂತದಲ್ಲಿ ಸಿಕ್ಕಾಪಟ್ಟೆ ಟ್ಯಾರಿಫ್ ಜಾಸ್ತಿ ಆಯ್ತು. ಆದರೂ ಕೂಡ ನಮಗೆ ಬೆನಿಫಿಟ್ ಆಗ್ತಿರೋದೇನು ಅಂದ್ರೆ ಇಂಡಿಯಾದ ಕನ್ಸಂಪ್ಷನ್ ಹೆವಿ ಇದೆ, ಸಿಕ್ಕಾಪಟ್ಟೆ ಹೆವಿ ಕನ್ಸಂಪ್ಷನ್ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಜಿ ಡಿ ಪಿ ಐವತ್ತಾರಿಂದ ಅರವತ್ತು ಪರ್ಸೆಂಟ್ ಇದ್ರೆ ನಮಗೆ ಈ ಸರಿ ಅಷ್ಟು ಕನ್ಸಂಪ್ಷನ್ ಇದ್ರೆ ಈಗ ಅರವತ್ತೈದು ಪರ್ಸೆಂಟ್ ಗಿಂತ ಜಾಸ್ತಿ ಕನ್ಸಂಪ್ಷನ್ ಇದೆ. ಅಂದ್ರೆ ಎಕ್ಸ್ಪೋರ್ಟ್ ಮೇಲೆ ನಾವು ಡಿಪೆಂಡ್ ಆಗಿಲ್ಲ, ನಮ್ಮಲ್ಲೇನೆ ಅಷ್ಟು ಕನ್ಸಂಪ್ಷನ್ಗೆ ಬೇಕು, ನಮ್ಮಲ್ಲೇನೆ ಹೆವಿ ಯೂಸೇಜ್ ಇದೆ. ನೆಕ್ಸ್ಟ್ ಸರ್ವಿಸಸ್ ಅನ್ನ ಎಕ್ಸ್ಪೋರ್ಟ್ ಸಸ್ಟೈನ್ ಆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸರ್ವಿಸಸ್ ಎಕ್ಸ್ಪೋರ್ಟ್ಸ್ ಎಂಟ್ನೂರ ಇಪ್ಪತ್ತೈದು ಬಿಲಿಯನ್ ಇತ್ತು. ಅದೇ ಈಗ ನಮಗೆ ಮುನ್ನೂರ ಎಂಬತ್ತರಿಂದ ಮುನ್ನೂರ ಎಪ್ಪತ್ತೇಳು ಬಿಲಿಯನ್ ಇದೆ. I T industry services alone ಇನ್ನೂರ ಇಪ್ಪತ್ನಾಲ್ಕು ಬಿಲಿಯನ್ಗೆ ಏರಿದೆ, ಕಮ್ಮಿ ಆಗಿಲ್ಲ, ಏರಿದೆ. ಆಲ್ಟರ್ನೇಟಿವ್ಸ್ ಹುಡ್ಕೊಂಡಿದ್ದಾರೆ, ಹೇಗೆ ವರ್ಕ್ ಮಾಡಬೇಕು, ಯು ಎಸ್ ಕ್ಲೈಂಟ್ಸ್ಗೆ ಹೇಗೆ ನಾವು ವರ್ಕ್ ಮಾಡಬೇಕು, ಇದಕ್ಕೆ ಆಲ್ಟರ್ನೇಟಿವ್ಸ್ ಹುಡ್ಕೊಂಡಿದ್ದಾವೆ. ಅದು ಹೇಗೆ ಅಂತ ನಾನು ಮುಂದಿನ ಕ್ವಶನ್ಸ್ಗಳಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ.
ಸರ್, ಈಗ ಟ್ರಂಪ್ ಮುಖ್ಯವಾಗಿ ಅಲ್ಯೂಮಿನಿಯಂ ಮತ್ತೆ ಸ್ಟೀಲ್ ಮೇಲೆ ಟ್ಯಾರಿಫ್ ನ ಹೇರ್ತಾರೆ. ಇದರ ನಡುವೆಯೂ ಭಾರತ ತನ್ನ ರಫ್ತನ್ನ ಈ ಕ್ಷೇತ್ರದಲ್ಲಿ ಹೆಚ್ಚಿಸ್ತು, ಅದು ಯಾವ ರೀತಿ ಅಂತ?
ಸೊ ಇದು ಏನಾಯ್ತು, ಒಂದು ಕಾಯ್ದೆ ಬಗ್ಗೆ ಮಾತಾಡೋಣ. ಎನ್ನು ಇನ್ನೂರ ಮೂವತ್ತೆರಡು ಅಡಿ ಕಾಯ್ದೆ ಮೇಲೆ ಏನಾಯ್ತು, ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಸ್ಟೀಲ್ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಅಂತ ಹೇಳಿದ್ರು, ಅಲ್ಯೂಮಿನಿಯಂ ಮೇಲೆ ಹತ್ತು ಪರ್ಸೆಂಟ್ ಅಂತ ಟ್ಯಾರಿಫ್ ಹಾಕಿದ್ರು. ಬಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದನ್ನ ಇನ್ನೂ ಜಾಸ್ತಿ ಮಾಡ್ಬಿಟ್ರು. ಸೊ ಹಲವಾರು ಇಂಪೋರ್ಟ್ಸ್ ಗಳಿಗೆ ಟ್ಯಾರಿಫ್ ಅದು ಆಲ್ರೆಡಿ ನಮ್ಮ ಇಂಡಿಯಾದಲ್ಲಿರೋ ಕಂಟ್ರೀಸ್ಗಳಿಗೆ ಸ್ಟೀಲ್ ಅಂಡ್ ಅಲ್ಯೂಮಿನಿಯಂ ಬೇಸ್ ಕಂಪ್ನಿಗಳಿಗೆ ಆಲ್ರೆಡಿ ಒಂದು ಹೊಡೆತ ಬಿದ್ದಿತ್ತು. ಮತ್ತೆ ಇಂಪೋರ್ಟ್ ಟ್ಯಾರಿಫ್ ಹಾಕಿದ್ರು, ಇಪ್ಪತ್ತೈದರಿಂದ ಐವತ್ತು ಪರ್ಸೆಂಟ್ ಮಟ್ಟಕ್ಕೆ ಜಾಸ್ತಿ ಇನ್ಕ್ರೀಸ್ ಮಾಡಿದ್ರು. ಸೊ ವೈಟ್ ಹೌಸ್ ಅಲ್ಲಿ ಅನೌನ್ಸ್ಮೆಂಟ್ ಆಯ್ತು. ಅನೌನ್ಸ್ಮೆಂಟ್ ಆದ್ಮೇಲೆ ಏನಾಯ್ತು, ಇಂಡಿಯಾಗೆ ಒಂದು ಪ್ರಾಬ್ಲಮ್ ಆಯ್ತು, ರೈಟ್? ಇಂಡಿಯಾ ಈ ನಿಟ್ಟಿನಲ್ಲಿ ಎರಡು ರೆಸ್ಪಾನ್ಸ್ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದು market diversification, right? U S market hit ಆದಂಗೆನೆ exports ನ ನಾವು ಇಂಡಿಯಾದವ್ರು ಏನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು, ಓಕೆ ಯುರೋಪಿಗೆ ಕೊಡೋಣ, ಮಧ್ಯ ಪೂರ್ವ ಭಾಷೆಗಳಿಗೆ ಕೊಡೋಣ, ಕಂಟ್ರೀಸ್ಗಳಿಗೆ ಕೊಡೋಣ, ಏಷ್ಯಾಕ್ಕೆ ಕೊಡೋಣ. ಸೊ ಸೇಲ್ಸ್ ಸ್ಲೋಲಿ ಶಿಫ್ಟ್ ಆಯ್ವು. ನಾವು ಡೈರೆಕ್ಟ್ ಆಗಿ ಯುರೋಪ್ ಮೇಲೆ ಡಿಪೆಂಡ್ ಆಗ್ಲಿಲ್ಲ, ಶಿಫ್ಟ್ ಮಾಡ್ತಾ ಬಂದ್ವಿ. ನೀವು ಇನ್ನೊಂದು ಎಕ್ಸಾಂಪಲ್ ನೋಡಿರ್ಬೋದು, ನಾವು ಡೀಲ್ ಮಾಡ್ಕೊಂಡಿರೋದು ರಷ್ಯಾ ಜೊತೆಗೆ. ಪುಟಿನ್ ಕೂಡ ಇವಾಗ ಬಂದಿದ್ದಾರೆ ಇಂಡಿಯಾಗೆ. ಸೊ ಈ ಡೀಲ್ಸ್ ಗಳಾಗ್ತಾ ಇದೆ ಅಂದ್ರೆ ನಮಗೆ ಯಾರೋ ಒಬ್ರು ಹೊಡೆತ ಕೊಟ್ರೆ ನಾವು ಸುಮ್ಮನೆ ಇರೋದಿಲ್ಲ, ನಾವು ಬೇರೆ ಒಂದು ಮಾರ್ಗವನ್ನ ಹುಡುಕೋತೀವಿ ಅನ್ನೋದಕ್ಕೆ ಒಂದು ಒಂದು ಎಕ್ಸಾಂಪಲ್ ಇದು.
ಇನ್ನೊಂದು value added steel and infra demand. ಇಂಡಿಯಾದ ಒಳಗಡೆನೆ ನಮ್ಗೆನೆ ಸಿಕ್ಕಾಪಟ್ಟೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗ್ತಾ ಇದೆ, ರಸ್ತೆಗಳ ಕಾಮಗಾರಿ ಚೆನ್ನಾಗಿ ನಡೀತಾ ಇದೆ. ಲಾಸ್ಟ್ ನಾನು ಮಾತಾಡ್ತಾ ಇರೋದು ಟ್ಯಾರಿಫ್ ನಂತರ ಲಾಸ್ಟ್ ಒಂದ್ ಎರಡು ವರ್ಷದಿಂದ ರೈಲು, ಸೊ ಅದನ್ನು ಸಿಕ್ಕಾಪಟ್ಟೆ ಫಾಸ್ಟ್ ಅಲ್ಲಿ ಹೋಗ್ತಾ ಇದೆ.
ಎಸ್
ಪೋರ್ಟ್ಸ್ಗಳು ತುಂಬಾ ಚೆನ್ನಾಗಿ ಹೆಚ್ಚುತ್ತಾ ಇದೆ. ಡೊಮೆಸ್ಟಿಕ್ ಸ್ಟೀಲ್ ಡಿಮ್ಯಾಂಡ್ ಸಿಕ್ಕಾಪಟ್ಟೆ ಹೈ ಇದೆ. ಅಂದ್ರೆ ಡಿಮ್ಯಾಂಡ್ ಜಾಸ್ತಿ ಇದೆ, ಸಪ್ಲೈ ಕಮ್ಮಿ ಇದೆ ಅಂತಾನೆ ಹೇಳ್ಬೋದು. ಸೊ ಎಕ್ಸ್ಪೋರ್ಟ್ ಸೈಡ್ ಅಲ್ಲಿ ಲೋ ಗ್ರೇಡ್ ರಾ ಮೆಟೀರಿಯಲ್ಸ್ ಬದಲು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ನ ಆಟೋ ಕಾಂಪೊನೆಂಟ್ಸ್, ಸ್ಪೆಷಲ್ ಅಲಾಯ್ಸ್ ಮೇಲೆ ಫೋಕಸ್ ಇಟ್ಟು ಮಾರ್ಜಿನ್ ಜಾಸ್ತಿ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾರೆ. ಇಂಡಿಯನ್ ಲೋಕಲ್ ಅಲ್ಲಿ ಎಲ್ಲಾ ತರದ ಪ್ರಾಡಕ್ಟ್ಸ್ ನ ಎಕ್ಸ್ಪೋರ್ಟ್ ಮಾಡೋ ಬದಲು ಇಂಡಿಯಾದಲ್ಲೇ ಯೂಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರ ಜಿ ಡಿ ಪಿ ಡೇಟಾ ನೋಡಿದ್ರೆ manufacturing data nine point one percent grow ಆಯ್ತು. ಆಮೇಲೆ ರೀಸೆಂಟ್ ಆಗಿ ನೀವು ನೋಡಿದ್ರೆ ಒಂದು ರೂಲ್ ಕೂಡ ಬಂತು, ಜಿ ಎಸ್ ಟಿ ಒಂದು ರೂಲ್ ಕೂಡ ಬಂತು. ಆಟೋಮೊಬೈಲ್ ಕಂಪನೀಸ್ ಗಳಿಗೆ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಆಯ್ತು, ಜನರಿಗೂ ತಗೊಳಕ್ಕೆ ಒಂದು ಅವಕಾಶ ಆಯ್ತು, ರೇಟ್ಸ್ ಗಳು ಕಡಿಮೆ ಆಗಿದೆ. ಇವತ್ತು ಈಗ ಬಂದಿರೋ ನ್ಯೂಸ್ ಪ್ರಕಾರ ಆರ್ ಬಿ ಐ ಪಾಲಿಸಿ ಕೂಡ ಟ್ವೆಂಟಿ ಫೈವ್ ಪಿ ಎಸ್ ಕಮ್ಮಿ ಮಾಡಿದೆ.
ಎಸ್
ಇದು ಕೂಡ ರಿಟೇಲರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇ ಎಂ ಐ ಕಡಿಮೆ ಆಗುತ್ತೆ. ಸೊ ಬ್ಯಾಂಕ್ ಅಲ್ಲಿ ತಗೊಳ್ಳೋ ಇ ಎಂ ಐ ಕೂಡ ಕಡಿಮೆ ಆಗುವ ಚಾನ್ಸಸ್ ಇದೆ.
ಸರ್, ಈಗಾಗಲೇ ನೀವು ಚೀನಾದ ಬಗ್ಗೆ ಮಾತಾಡುವಾಗ ಅಮೆರಿಕ ಚೀನಾ ಪ್ಲಸ್ ಒನ್ ಸ್ಟ್ರಾಟಜಿಯನ್ನಾಗಿ ಇಂಡಿಯಾ ನೋಡ್ ಇಂಡಿಯಾನ ನೋಡ್ತಿದೆ ಅಂತ ಹೇಳಿದ್ರಿ. ಇದಕ್ಕೆ ಪ್ರಮುಖ ಮೂರು ಕಾರಣಗಳು ಯಾಕೆ ಇಂಡಿಯಾನೇ ಅದು ಆಯ್ಕೆ ಮಾಡ್ಕೊಳ್ತಿದೆ. ಒಂದರ ಮಟ್ಟಿಗೆ ಅವರು ಭಾರತದ ಮೇಲೆ ಸುಂಕ ಏರಿದಾಗ ಅಲ್ಲಿನ ವಿರೋಧ ಪಕ್ಷಗಳೇ ವಿರೋಧ ಮಾಡಿದ್ರು ಟ್ರಂಪ್ಗೆ. ಆ ಚೀನಾಗೆ ಹತ್ರ ಆಗ್ತಿದೆ, ಯಾಕಂದ್ರೆ ಮೋದಿ ಬೀಜಿಂಗೂ ಹೋಗ್ ಬಂದಿದ್ರು, ಆ ಪುಟಿನ್ ಜಿನ್ಪಿಂಗ್ ಅವ್ರನ್ನೆಲ್ಲ ಮೀಟ್ ಆಗಿ ಬಂದಿದ್ರು.
ಹೌದು
ಆ ಮೂಮೆಂಟ್ ನ ಯಾವ ರೀತಿ ವಿಸ್ತರಣೆ ಮಾಡಿ ಹೇಳ್ಬೋದು ನೀವು? ಅದ್ರ ನಡುವೆಯೂ ಚೀನಾ ಪ್ಲಸ್ ಒನ್ ಸ್ಟ್ರಾಟಜಿಗೆ ಇಂಡಿಯಾನ ಆಯ್ಕೆ ಮಾಡ್ಕೊಂಡಿರೋದು.
ಹೌದು. ಸೊ ಇದು ಇದ್ರಲ್ಲಿ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಕ್ವಶನ್ ಇದು. ಯಾಕೆ ಅಂತಂದ್ರೆ ಇಂಡಿಯಾನೇ ಯಾಕೆ ಅನ್ನೋ ಪ್ರಶ್ನೆ ಬರುತ್ತೆ. ಸೊ ಇಂಡಿಯಾನೇ ಯಾಕೆ ಅಂತಂದ್ರೆ ಇದಕ್ಕೆ ಮೇನ್ ಎರಡು ಕಾರಣ ಇದೆ. ಒಂದು ಮಾರ್ಕೆಟ್ ಚೆನ್ನಾಗಿದೆ, ಒಂದು ಮ್ಯಾನ್ ಪವರ್ ಚೆನ್ನಾಗಿದೆ. ಅಂದ್ರೆ ಇಲ್ಲಿ ನಮ್ಮ ಯೂತ್, ಅಂದ್ರೆ majority of the people are working in India youth, ಸಿಕ್ಕಾಪಟ್ಟೆ ಯೂತ್ ಇದ್ದಾರೆ. ಸೊ ಯೂತ್ಗೆ ಯಂಗ್ ಫೋರ್ಸ್ ಅಂತಾನೆ ಹೇಳ್ಬೋದು. India is a young force, it's a developing nation in high speed ಅಂತಾನೆ ಹೇಳ್ಬೋದು. ಹಾಗಾಗಿ ಇಂಡಿಯನ್ ಚೂಸ್ ಮಾಡ್ತಾರೆ. ಇನ್ನೊಂದು ಮಾರ್ಕೆಟ್, ಸಿಕ್ಕಾಪಟ್ಟೆ ದೊಡ್ಡ ಮಾರುಕಟ್ಟೆ ನಮ್ದು. ನಮ್ದ್ರಲ್ಲಿ ಎಲ್ಲಾ ತರದ ಪ್ರಾಡಕ್ಟ್ಸ್ ಅವೈಲಬಲ್ ಇದೆ, ಎಲ್ಲಾ ತರದ ಮೆಟೀರಿಯಲ್ಸ್ ಅವೈಲಬಲ್ ಇದೆ, ಎಲ್ಲಾ ತರದ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಅವೈಲಬಲ್ ಇದೆ. ಅದ್ರಲ್ಲಿ ಕೆಲಸ ಮಾಡೋಕೆ ಅಷ್ಟೇ ಜನ ಇದ್ದಾರೆ, ಯಂಗ್ ಫೋರ್ಸ್ ಕೂಡ ಇದೆ, ಎನರ್ಜೆಟಿಕ್ ಫೋರ್ಸ್ ಕೂಡ ಇದೆ, ಜೊತೆಗೆ ಇಂಟೆಲಿಜೆಂಟ್ ಜನ ಕೂಡ ಇದ್ದಾರೆ. ಹಾಗಾಗಿ ಭಾರತದ ಒನ್ ಪಾಯಿಂಟ್ ಫೋರ್ ಬಿಲಿಯನ್ ಜನರೇ ಇದರ ದೊಡ್ಡ ಮಾರ್ಕೆಟ್, ದೊಡ್ಡ ಆಸ್ತಿ, and with young force. So ಕಂಪನೀಸ್ಗೆ production ಮಾಡೋದಕ್ಕೆ, ಸೇಲ್ಸ್ ಮಾಡೋದಕ್ಕೆ, ಸ್ಕೇಲ್ ಮಾಡೋದಕ್ಕೆ ಅದ್ಭುತವಾದ ಅವಕಾಶ. ನೋಡಿ, ಯಾವುದೇ ಒಂದು ಕಂಪನಿ ಹೊಸ ಮೊಬೈಲ್ ತರ್ತಾರೆ ಅಂತ ತಗೊಳ್ಳಿ, ಯಾವುದೋ ಒಂದು ಹೊಸ ಮೊಬೈಲ್ ತರ್ತಾರೆ ಅಂತ ತಗೊಳ್ಳಿ, ಯು ಎಸ್ ನವರೇ ತರ್ತಾರೆ ಅಂತ ಫಸ್ಟ್ ಟ್ರೈ ಮಾಡೋದು ಎಲ್ಲಿ ಗೊತ್ತಾ? ಸೆಲ್ ಮಾಡೋಕೆ ಇಂಡಿಯಾದಲ್ಲಿ. Because ಇಂಡಿಯಾದಲ್ಲಿ ಒನ್ ಪಾಯಿಂಟ್ ಫೋರ್ ಬಿಲಿಯನ್ ಜನ ಇದ್ದಾರೆ. ಹಾಗಾಗಿ ಇಲ್ಲಿ ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡಿದ್ರೆ ಅವ್ರಿಗೆ ಗೊತ್ತು ಸೇಲ್ಸ್ ಆಗುತ್ತೆ ಅಂತ, ಬಂದೇ ಬರ್ತಾರೆ. ಎರಡನೇದು, ಪಾಲಿಸಿ ಪುಷ್, ಕೆಲವೊಂದು ಒಳ್ಳೆ ಒಳ್ಳೆ ಪಾಲಿಸಿ ಸ್ಕೀಮ್ಸ್ಗಳು ಬಂದಿದೆ. ಹದಿನಾಲ್ಕು ಸೆಕ್ಟರ್ಗಳಿಗೆ ಪಿ ಎಲ್ ಐ ಸ್ಕೀಮ್ ಅಂತ ಕೊಡ್ತಾರೆ. ಎಲೆಕ್ಟ್ರಾನಿಕ್ಸ್ಗೆ, ಮೊಬೈಲ್ಸ್ಗೆ, ಫಾರ್ಮಾಗೆ, ಟೆಕ್ಸ್ಟೈಲ್ಸ್ಗೆ ಒಂದು ಪಾಯಿಂಟ್ ಏಳು ಐದು ಲಕ್ಷ ಕೋಟಿ ಆಕ್ಚುಯಲ್ ಇನ್ವೆಸ್ಟ್ಮೆಂಟ್ ಮತ್ತು ಹದಿನಾರು ಪಾಯಿಂಟ್ ಐದು ಲಕ್ಷ ಕೋಟಿ ಪ್ರೊಡಕ್ಷನ್ ಜನರೇಟ್ ಆಲ್ರೆಡಿ ಆಗಿದೆ. ಸೊ ಲಾಜಿಸ್ಟಿಕ್ಸ್ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಹೈವೇಸ್ಗೆ ಪಾಲಿಸೀಸ್ ಬಂದಿದೆ, ಪೋರ್ಟ್ಗೆ ಪಾಲಿಸಿ ಬಂದಿದೆ, ಫ್ರೈಟ್ ಕಾರಿಡಾರ್ಸ್ ಪಾಲಿಸಿ ಬಂದಿದೆ, ಮ್ಯಾನುಫ್ಯಾಕ್ಚರಿಂಗ್ ಸಪೋರ್ಟಿಂಗ್ ಪಾಲಿಸಿ ಬಂದಿದೆ, ಆಟೋಮೊಬೈಲ್ಸ್ಗೆ ಜಿ ಎಸ್ ಟಿ ಪಾಲಿಸಿ ಬಂದಿದೆ. ಸೊ ಈ ರೀತಿ ಜೊತೆಗೆ ನೀವು ನೋಡ್ಬೋದು, ಇನ್ಕಮ್ ಟ್ಯಾಕ್ಸ್ ಕೂಡ ಕಡಿಮೆ ಮಾಡಿದ್ದಾರೆ ಜನರಿಗೆ. ಹನ್ನೆರಡು ಲಕ್ಷ ತನಕ ಇನ್ಕಮ್ ಟ್ಯಾಕ್ಸ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಜನ ಇವಾಗ ಏನು ಖರ್ಚು ಮಾಡಕ್ ಜಾಸ್ತಿ ಸ್ಟಾರ್ಟ್ ಮಾಡಿದ್ದಾರೆ. ಮೂರನೇ ಪಾಯಿಂಟ್, ಯಾಕೆ ಇಂಡಿಯನ್ ಚೂಸ್ ಮಾಡಿದ್ರು ಅಂತ, Apple it's a big big tech signal ಅಂತಾನೆ ಹೇಳ್ಬೋದು. ಅಂದ್ರೆ ಆಪಲ್ ಇಂಡಿಯಾ, ಆಪಲ್ ಐಫೋನ್ ಅನ್ನ ಇಂಡಿಯಾ ಪ್ರೊಡಕ್ಷನ್ ಮಾಡೋದು ಅಂತ ಕೊಟ್ಟಾಗ ಇಪ್ಪತ್ತೆರಡು ಬಿಲಿಯನ್ ಇಲ್ಲಿ ಪ್ರೊಡಕ್ಷನ್ ಆಗುತ್ತೆ, ಅಷ್ಟು ಇಲ್ಲಿ ಜನರೇಟ್ ಆಗುತ್ತೆ. One mobile in every five mobile iPhone is produced in India. ಅಂದ್ರೆ ನೀವೇ ಯೋಚನೆ ಮಾಡಿ, ಪ್ರತಿಯೊಂದು ಸ್ಮಾರ್ಟ್ ಫೋನ್ ಯು ಎಸ್ಗೆ ಏನ್ ಹೋಗುತ್ತೆ, ಅದರಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ಶೇರ್ ಇಂಡಿಯಾದಿದೆ. ಸೊ ಚೈನಾದಿಂದ ಇಪ್ಪತ್ತೈದು ಪರ್ಸೆಂಟ್ ಕಸ್ಕೊಂಡಂಗಾಯ್ತು. ಸೊ ಈ ತರದ ಎಲ್ಲಾ ಕಾರಣಕ್ಕಾಗಿ India is the right opportunity. China plus one strategy is China plus India strategy ಆಗೋಯ್ತು.
ಓಕೆ ಸರ್, ಈಗ ಪ್ರಮುಖವಾಗಿ ಟ್ರಂಪ್ ಬಂದ ಮೇಲೆ ಯು ಎಸ್ ನ ಅಮೆರಿಕದ ಔಟ್ಸೋರ್ಸಿಂಗ್ ನಿಯಮಗಳು ಒಂದಿಷ್ಟು ಕಠಿಣವಾಗಿವೆ. ಆದ್ರೂ ಕೂಡ I T ಕ್ಷೇತ್ರದಲ್ಲಿ ಭಾರತಕ್ಕೆ ಹೊಸ ಯೋಜನೆಗಳು ಯಾವ ರೀತಿ ಹೆಚ್ಚಾದವು ಅಂತ?
ಇದಂತೂ ತುಂಬಾ ಒಂದು ಕಷ್ಟಕರವಾದ ಸಿಚುವೇಶನ್ ಅಂತಾನೆ ಹೇಳ್ಬೋದು. ಸುಮಾರು ಜನ ಪ್ಲಾನ್ ಮಾಡ್ಕೊಂಡಿದ್ರು, H one B visa apply ಮಾಡಿದ್ರು, ಮುಂದಿನ ಐದು ವರ್ಷ ಹತ್ತು ವರ್ಷ ಪ್ಲಾನ್ ಮಾಡ್ಕೊಂಡಿದ್ರು, ಏನೇನೋ ಆಸೆಗಳನ್ನ ಕನ್ ಕನಸುಗಳನ್ನ ಕಟ್ಕೊಂಡಿದ್ರು. ಆದ್ರೆ ಎಸ್, ಡೆಫಿನೆಟ್ಲಿ ಇದಕ್ಕೊಂದು ದೊಡ್ಡ ಹೊಡೆತ ಬಿದ್ದಿದೆ ಅಂತಾನೆ ಹೇಳ್ಬೋದು. ಹೆಚ್ ಒನ್ ಬಿ ನಿಯಮಗಳು ಕಠಿಣವಾಗಿದ್ರಿಂದ ಇಂಡಿಯನ್ ಇಂಜಿನಿಯರ್ಸ್ಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಎಪ್ಪತ್ತರಿಂದ ಎಂಬತ್ತು ಸಾವಿರ ಡಾಲರ್ ಒಬ್ರಿಗೆ ಇನ್ವೆಸ್ಟ್ ಮಾಡಬೇಕು ಅಂತ ಅವ್ರು ಆಲ್ರೆಡಿ ಹೇಳಿದ್ದಾರೆ. ಅಂದ್ರೆ ಅಷ್ಟು ಸುಂಕವನ್ನು ಹೇರ್ತಾ ಇದ್ದಾರೆ ಅಂದ್ರೆ ಯೋಚನೆ ಮಾಡಿ, ಯಾವುದೇ ಒಂದು ಕಂಪನಿ ಅಷ್ಟು ಇನ್ವೆಸ್ಟ್ ಮಾಡಕ್ಕೆ ಸಿಕ್ಕಾಪಟ್ಟೆ ಯೋಚನೆ ಮಾಡುತ್ತೆ. ಹಾಗಾಗಿ ಇದು ಬೇರೆ ಮಾರ್ಗವನ್ನು ಏನಾದ್ರು ನೋಡ್ಬೇಕಲ್ಲ ಅಂತ ಹೇಳಿದಾಗ ಕಂಪನಿ ಹೊಸ ಮಾಡೆಲ್ಗಳನ್ನ ಅಡಾಪ್ಟ್ ಮಾಡ್ತಾ ಇದ್ದಾರೆ. Offline India model, online onsite Zoom model. ಅಂದ್ರೆ ಪ್ರಾಜೆಕ್ಟ್ ಯು ಎಸ್ ನಲ್ಲಿ ಇದ್ರೂ ಕೂಡ ಕೋಡಿಂಗ್ ಇಲ್ಲೇ ಆಗುತ್ತೆ, ಸಪೋರ್ಟ್ ಇಲ್ಲೇ ಆಗುತ್ತೆ, ಮೇಂಟೆನೆನ್ಸ್ ಇಲ್ಲೇ ಆಗುತ್ತೆ, ಇಲ್ಲೇ ಟೀಮ್ಸ್ ಗಳನ್ನ ಇನ್ಸ್ಟಿಟ್ಯೂಟ್ ಮಾಡ್ತಾರೆ. ಎರಡನೇದು, ಕಂಪನೀಸ್ಗೆ ಇದು ಕಾಸ್ಟ್ ಅಡ್ವಾಂಟೇಜು ಆಗುತ್ತೆ, ಟೈಮ್ ಝೋನ್ ಕೂಡ ಅಡ್ವಾಂಟೇಜ್ ಕೊಡುತ್ತೆ. ಯಾಕೆಂದ್ರೆ ಕಂಪ್ನಿಗಳಿಗೆ ಕಾಸ್ಟ್ ಎಫೆಕ್ಟಿವ್ ಆಗುತ್ತೆ. ಈಗ ಇಲ್ಲಿಂದ ಒಬ್ರು ರಿಸೋರ್ಸ್ ಹೋಗ್ಬಿಟ್ಟು ಯು ಎಸ್ ಅಲ್ಲಿ ವರ್ಕ್ ಮಾಡಿದ್ರೆ ಅವ್ರದ್ದು ಸ್ಟೇ ಕೊಡಬೇಕು, ಅಲ್ಲಿ ಟ್ಯಾಕ್ಸ್ ಕಟ್ಟಬೇಕು, ಅವ್ರಿಗೆ ಅವರಿಗೆ ಸ್ಯಾಲ್ರಿ ಕೊಡಬೇಕು, ಅವರಿಗೆ ವರ್ಕಿಂಗ್ ಲೊಕೇಶನ್ ಕೊಡಬೇಕು, ಮನೆ ಕೊಡಬೇಕು, ಅವ್ರ ಫ್ಯಾಮಿಲಿಗೆ ಇನ್ಶೂರೆನ್ಸ್ ಕೊಡಬೇಕು, ಇದೆಲ್ಲ ಇದೆ, ಎಜುಕೇಶನ್ ಕೊಡ್ಬೇಕು ಕಿಡ್ಸಿಗೆ. ಆ ಎಕ್ಸ್ಪೆನ್ಸಸ್ ಎಲ್ಲ ಕಡಿಮೆ ಆಗುತ್ತೆ. ಡೈರೆಕ್ಟ್ ಆಗಿ ಆನ್ಲೈನ್ ಅಲ್ಲಿ ಕೆಲಸ ಮಾಡ್ತಾರೆ. ಸೊ ಇಲ್ಲಿ ಟೀಮ್ಸ್ ನ ಫಾರ್ಮ್ ಮಾಡ್ತಾರೆ, ಅವ್ರಿಗೆ ದುಡ್ಡು ಕಡಿಮೆ ದುಡ್ಡಲ್ಲಿ ಜಾಸ್ತಿ ಕೆಲಸ ಆಗುತ್ತೆ ಯು ಎಸ್ ನವ್ರಿಗೆ. ಸೊ ಈ ಮಾಡೆಲ್ಗೆ ಹೋಗ್ತಾ ಇದ್ದಾರೆ. ಎರಡನೇದು ಗ್ಲೋಬಲ್ ಕೆಪಾಬಿಲಿಟಿ ಸೆಂಟರ್ಸ್ ಅಂತ ಹೇಳ್ತೀವಿ. ಅಂದ್ರೆ ಬಿಗ್ ಎಂ ಎನ್ ಸಿ ಕಂಪ್ನೀಸ್ಗಳಲ್ಲಿ ಬ್ಯಾಂಗ್ಳೂರಲ್ಲಿ ಸೆಟಪ್ ಮಾಡ್ತಾ ಇದ್ದಾರೆ, ಹೈದರಾಬಾದ್ ಅಲ್ಲಿ ಸೆಟಪ್ ಮಾಡ್ತಾ ಇದ್ದಾರೆ, ಪುಣೆದಲ್ಲಿ ಸೆಟಪ್ ಮಾಡ್ತಾ ಇದೆ, ಗುರುಗಾಮಲ್ಲಿ ಸೆಟಪ್ ಮಾಡ್ತಾ ಇದ್ದಾರೆ. ಸೊ ನಮ್ಮಲ್ಲೇನೆ ದೊಡ್ಡ ದೊಡ್ಡ ಟೆಕ್ ಸೆಂಟರ್ಸ್ಗಳು ಕಟ್ಕೊಂತಾ ಇದ್ದಾರೆ, ದಿನ ಬೆಳೀತಾ ಇದ್ದಾರೆ. ಸೊ ನಾವ್ we are ready.
ನಾವು ರೆಡಿ ಇದೀವಿ. ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಬಂದ್ರು ಕೂಡ ನಾವು ಸ್ವೀಕರಿಸಕ್ ರೆಡಿ ಇದೀವಿ, ಅದನ್ನ ರೆಡಿ ಮಾಡಕ್ ರೆಡಿ ಇದೀವಿ, ಅವ್ರಿಗೆ ವಾಪಸ್ ರಿಸಲ್ಟ್ ಕೊಡಕ್ ರೆಡಿ ಇದೀವಿ. ಸೊ I T ಮತ್ತೆ ಸರ್ವಿಸಸ್ ಎಕ್ಸ್ಪೋರ್ಟ್ ನಂಬರ್ಸ್ ಅನ್ನ ನೋಡಿದ್ರೆ I T revenue ಪ್ರಕಾರ ಇನ್ನೂರ ಎಂಬತ್ಮೂರು ಬಿಲಿಯನ್ ಅಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಬಿಲಿಯನ್ ಎಕ್ಸ್ಪೋರ್ಟ್ ಆಗುತ್ತೆ. ಅಂದ್ರೆ ಸ್ಟಿಲ್ ನಾವು ಹನ್ನೆರಡರಿಂದ ಹದಿನೈದು ಪರ್ಸೆಂಟ್ ಗ್ರೋತ್ ಅಲ್ಲೇ ಇದೀವಿ, ಕಮ್ಮಿ ಅಂತೂ ಆಗಿಲ್ಲ. ಬಟ್ ಗ್ರೋ ಆಗೋದು ಎಲ್ಲೋ ಒಂದು ಹೊಡೆತ ಅಂತೂ ಬಿದ್ದಿರೋದು ನಿಜ.
ಓಕೆ ಸರ್, ಈಗ ಮತ್ತೆ ಜಿ ಡಿ ಪಿ ಕಡೆ ಬರೋಣ. ಜಿ ಡಿ ಪಿ ಈಗ ಕ್ವಾರ್ಟರ್ ಟೂ ಅಲ್ಲಿ ಶೇಕಡ ಎಂಟು ಪಾಯಿಂಟ್ ಎರಡರಷ್ಟು ಏರಿಕೆ ಆಗಿದೆ, ಬೆಳವಣಿಗೆ ಕಂಡಿದೆ. ಇದಕ್ಕೆ ಯಾವ್ಯಾವ ಸೆಕ್ಟರ್ಗಳು, ಯಾವ್ಯಾವ ಕ್ಷೇತ್ರಗಳು ಜಾಸ್ತಿ ಕಾಂಟ್ರಿಬ್ಯೂಟ್ ಮಾಡಿದ್ವು ಅಂತ?
ಯಾ ಸೊ ಈಗ ರೀಸೆಂಟ್ ಆಗಿ ನೋಡಿದ್ರೆ ನಾವು F Y twenty five twenty six July to September ನಲ್ಲಿ G D P eight point two percent ಆಗಿದೆ. So growth G V A growth ಅಂತ ಹೇಳ್ತೀವಿ, ಆ growth eight point one percent ಇದೆ. ಸೆಕ್ಟರ್ ವೈಸ್ ನೋಡೋದಾದ್ರೆ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ? ಸೊ ಅಲ್ಟಿಮೇಟ್ಲಿ ಯಾವಾಗ್ಲೂ ಅಲ್ಟಿಮೇಟ್ ಆಗಿ ಪರ್ಫಾರ್ಮ್ ಮಾಡೋ ಸೆಕ್ಟರ್ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್. ನಮ್ಮ ಮೇನ್, ನಮ್ಮ ಕೋರ್ ಏನಿದೆ ಅಲ್ಲ, manufacturing is the core sector. ಇನ್ನೊಂದು ಕನ್ಸ್ಟ್ರಕ್ಷನ್. ಸೊ ನಾನು ಹೇಳಿದ್ನಲ್ಲ, ಕನ್ಸ್ಟ್ರಕ್ಷನ್ ಸಿಕ್ಕಾಪಟ್ಟೆ ನಡೀತಾ ಇದೆ, ಪೋರ್ಟ್ಸ್ ಆಗ್ತಾ ಇದೆ, ರೈಲ್ವೆ ಕಾರಿಡಾರ್ಸ್ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಅಪಾರ್ಟ್ಮೆಂಟ್ಸ್ಗಳು, ಹೌಸಿಂಗ್ ಬಿಲ್ಡಿಂಗ್ಗಳು, ರೋಡ್ಸ್ಗಳು, ಸಿಕ್ಕಾಪಟ್ಟೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಎರಡನೇದು ಮ್ಯಾನುಫ್ಯಾಕ್ಚರಿಂಗ್, ಸಿಕ್ಕಾಪಟ್ಟೆ ಆಟೋಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್, ಕಂಪ್ನಿಯಲ್ಲಿ ಬೇಕಾಗಿರೋ parts, small small parts, industry parts, electronic parts, goods, mobiles, vehicles, ಸಿಕ್ಕಾಪಟ್ಟೆ ಮ್ಯಾನುಫ್ಯಾಕ್ಚರಿಂಗ್ ಇಂಡಿಯಾದಲ್ಲಿ ಆಗ್ತಾ ಇದೆ. ಚೈನಾಗೆ ಇಪ್ಪತ್ತೈದು ಪರ್ಸೆಂಟ್ ಏನು ಹೊಡೆತ ಬಿದ್ದಿದೆಯಲ್ಲ, ಅದೆಲ್ಲ ಆಪರ್ಚುನಿಟಿ ಇಂಡಿಯಾಗೆ ಬಂದಿದೆ. ಸ್ವಲ್ಪ ವಿಯೆಟ್ನಾಂ ಕೂಡ ಹೋಗಿದೆ. ಇನ್ನು ಸೇಫ್ ಸೊ ಮೇನ್ ಸೆಕ್ಟರ್ ಯಾವುದು? ಮ್ಯಾನುಫ್ಯಾಕ್ಚರಿಂಗ್ ಒಂದು, ಕನ್ಸ್ಟ್ರಕ್ಷನ್ ಒಂದು. ಅದನ್ನು ಬಿಟ್ರೆ ಮೂರನೇದಾಗಿ ಯಾವ ಸೆಕ್ಟರ್ಸ್ ಅಂತ ನೋಡಿದ್ರೆ ನಾವು financial sector, real estate sector, professional services. ನಾವೇನ್ ಸರ್ವಿಸಸ್ ಕೊಡ್ತೀವಿ, I T services ಕೊಡ್ತೀವಿ ಬೇರೆ ದೇಶಗಳಿಗೆ, ಆ ಸರ್ವಿಸಸ್, ಟ್ರೇಡಿಂಗ್. ಸೊ ಟ್ರೇಡಿಂಗ್ ಕೂಡ ಬೆಳೆದಿದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಹೋಟೆಲ್ಸ್, ಸಿಕ್ಕಾಪಟ್ಟೆ ಇವು ಟ್ರಾವೆಲ್ ಮಾಡ್ತಾ ಇದ್ದಾರೆ ಜನ, ಸ್ಟೇ ಮಾಡ್ತಾ ಇದ್ದಾರೆ ಹೋಟೆಲ್ಸ್ಗಳಲ್ಲಿ, ರೆಸಾರ್ಟ್ಸ್ಗಳಲ್ಲಿ, ಅದು ಕೂಡ ಒಳ್ಳೆ ಒಂದು ಜಿ ಡಿ ಪಿ ಇನ್ಕ್ರೀಸ್ ಆಗಿ ಹೆಲ್ಪ್ ಆಗ್ತಾ ಇದೆ. ಟ್ರಾನ್ಸ್ಪೋರ್ಟ್, ಸಿಕ್ಕಾಪಟ್ಟೆ ಜನ ಟ್ರಾವೆಲ್ ಮಾಡ್ತಾ ಇದ್ದಾರೆ, ಏರ್ಲೈನ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಫ್ಲೈಟ್ಸ್ ಯೂಸ್ ಮಾಡ್ತಾ ಇದ್ದಾರೆ. ನೋಡಿ, ಫ್ಲೈಟ್ ಕೂಡ ಇವತ್ತು ಸಿಕ್ಕಾಪಟ್ಟೆ ಡಿಲೇ ಆಗ್ತಾ ಇದೆ. ಯಾಕೆ? ಜನ ಜಾಸ್ತಿ ಕನ್ಸ್ಯೂಮ್ ಮಾಡ್ತಿದ್ದಾರೆ, ಎಲ್ಲರ ಕೈಯಲ್ಲಿ ದುಡ್ಡಿದೆ ಇವತ್ತು, ಜನ ಜಾಸ್ತಿ ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ, ಟ್ರೈನ್ಸ್ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ, ಟ್ರಾವೆಲ್ ಜಾಸ್ತಿ ಮಾಡ್ತಾ ಇದ್ದಾರೆ, ಎಲ್ಲರೂ ಹೊಸ ಹೊಸ ಕಾರ್ಗಳನ್ನು ಖರೀದಿ ಮಾಡ್ತಾ ಇದ್ದಾರೆ ಜಿ ಎಸ್ ಟಿ ಪಾಲಿಸಿ ಬಂದ ಮೇಲೆ. ಸೊ ಈ ಸೆಕ್ಟರ್ಗಳ ಸಿಕ್ಕಾಪಟ್ಟೆ ಗ್ರೋ ಆಗ್ತಾ ಇದೆ, ಪುಷ್ ಆಗ್ತಾ ಇದೆ. ಇನ್ನೂ ಒಂದು ರಿಯಲ್ ರೀಸನ್ ಇದೆ, ನಮ್ಮ ಹಳೆ ಕಾಲದ ಪದ್ಧತಿ ಗೊತ್ತಲ್ವಾ ನಿಮ್ಗೆ, ದಸರಾ ಬಂತು, ದೀಪಾವಳಿ ಬಂತು ಅಂದ್ರೆ ಎಲ್ಲರೂ ಮನೆಗೆ ಏನೋ ತಗೊಂಡ್ಬರ್ತಾರೆ. ಸೊ ಹಾಗಾಗಿ ಈ ಟೈಮಲ್ಲಿ ಯೂಶಲಿ ದೀಪಾವಳಿ ದಸರಾ ಟೈಮಲ್ಲಿ ಯೂಶಲಿ ಜನ ಜಾಸ್ತಿ ಸ್ಪೆಂಡ್ ಮಾಡ್ತಾರೆ. ಹಾಗಾಗಿ ಜಿ ಡಿ ಪಿ ಕೂಡ ಅದೇ ಟೈಮಲ್ಲಿ ಜಾಸ್ತಿ ಬರೋ ಸಾಧ್ಯತೆಗಳು ಸಿಕ್ಕಾಪಟ್ಟೆ ಇದೆ.
ಓಕೆ ಸರ್, ಈಗ ಮ್ಯಾನುಫ್ಯಾಕ್ಚರಿಂಗ್ ಮತ್ತೆ ಸರ್ವಿಸ್ ಸೆಕ್ಟರ್ ಏನ್ ಏರಿಕೆ ಆಯ್ತು, ಅದು ಜಿ ಡಿ ಪಿ ಮೇಲೆ ಡೈರೆಕ್ಟ್ ಆಗಿ ಯಾವ ರೀತಿ ಎಫೆಕ್ಟ್ ಆಯ್ತು ಅಂತ?
ಸೊ ಏ ಡೈರೆಕ್ಟ್ ಆಗಿ ಇದು ಡೈರೆಕ್ಟ್ ಆಗಿ ಎಫೆಕ್ಟ್ ಆಗುತ್ತೆ. ಯಾಕೆ ಗೊತ್ತಾ? ಜಿ ಡಿ ಪಿ ಅಂದ್ರೆ ಏನು? ಓವರ್ ಆಲ್ ಜಿ ಡಿ ಪಿ ಅಂದ್ರೆ ಎಲ್ಲ value added from all the sectors plus taxes. ಎಲ್ಲ ಏನು ದುಡ್ಡು ಮಾಡ್ತಿದೆ ಎಲ್ಲ ಸೆಕ್ಟರು ಪ್ಲಸ್ ಟ್ಯಾಕ್ಸಸ್, ಎಷ್ಟೆಷ್ಟು ಟ್ಯಾಕ್ಸಸ್ ಕಲೆಕ್ಟ್ ಮಾಡಿದ್ದಾರೆ, ಮೈನಸ್ ಸಬ್ಸಿಡೀಸ್, ಏನಾದ್ರೂ ಗೌರ್ಮೆಂಟ್ ಸಬ್ಸಿಡೀಸ್ ಕೊಟ್ಟಿದ್ರೆ ಸಬ್ಸಿಡೀಸ್ ನ ತೆಗಿತೀವಿ. ಇದನ್ನ ಬಿಟ್ರೆ ಏನು ಉಳಿಯುತ್ತಲ್ಲ, that value is called G D P. So ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರ ಡೇಟಾ ನೋಡಿದ್ರೆ ಮ್ಯಾನುಫ್ಯಾಕ್ಚರಿಂಗ್, ಬರೀ manufacturing nine point one percent grow ಆಗಿದೆ.
ಯಾಕೆ ಜಾಸ್ತಿ ಗ್ರೋ ಆಗ್ತಾ ಇದೆ? ಯಾಕೆಂದ್ರೆ ಫ್ಯಾಕ್ಟರಿ ಔಟ್ಪುಟ್ ಜಾಸ್ತಿ ಆಗಿದೆ, ಎಂಪ್ಲಾಯ್ಮೆಂಟ್ ಇನ್ಕ್ರೀಸ್ ಆಗ್ತಾ ಇದೆ, ಎಕ್ಸ್ಪೋರ್ಟ್ಸ್ ಇನ್ಕ್ರೀಸ್ ಆಗ್ತಾ ಇದೆ, ಲಾಜಿಸ್ಟಿಕ್ಸ್ ಇಂಪ್ರೂವ್ ಆಗ್ತಾ ಇದೆ. ಎಲ್ಲದಕ್ಕೂ ಒಂದು ಮಲ್ಟಿಪ್ಲೈಯರ್ ಎಫೆಕ್ಟ್ ಅಂತಾನೆ ಹೇಳ್ಬೋದು ನಾವು. ಸೊ ಮಷಿನರಿ ಜಾಸ್ತಿ ಆಗಿದೆ, ಸ್ಟೀಲ್ ಜಾಸ್ತಿ ಡೆವಲಪ್ಮೆಂಟ್ ಆಗ್ತಾ ಇದೆ, ಸಿಮೆಂಟ್ ಯೂಸೇಜ್ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲೆಲ್ಲಿ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದೆ, ಯು ಎಸ್ ತಗೊಳ್ಳದೆ ಇರ್ಬೋದು, ಆದ್ರೆ ಬೇರೆ ಕಂಟ್ರೀಸ್ಗಳು ಸಿಕ್ಕಾಪಟ್ಟೆ ಅವಲಂಬಿತವಾಗಿದೆ ಇಂಡಿಯಾ ಮೇಲೆ. ಸೊ ಅಲ್ಲಿ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. ರಷ್ಯಾ ಜೊತೆ ಒಳ್ಳೆ ಕನೆಕ್ಷನ್ ಆಗಿದೆ, ಚೈನಾ ಜೊತೆ ಒಳ್ಳೆ ಕನೆಕ್ಷನ್ ಆಗಿದೆ, ಬೇರೆ ಬೇರೆ ದೇಶಕ್ಕೆ ಸಿಂಗಾಪುರ್ ಜೊತೆ ಒಳ್ಳೆ ಕನೆಕ್ಷನ್ಸ್ ಇದೆ. ಸೊ ಬೇರೆ ಜರ್ಮನಿ ಹಾಗೂ ಯು ಎಸ್ ಬೇರೆ ಬಿಟ್ಟು ಬೇರೆ ಬೇರೆ ಕಂಟ್ರೀಸ್ಗಳು ಒಳ್ಳೆ ಕನೆಕ್ಷನ್ ಇರೋದ್ರಿಂದ ಇಂಡಿಯಾದಿಂದ ಎಕ್ಸ್ಪೋರ್ಟ್ಗಳಾಗ್ತಾ ಇದೆ. Manufacturing especially is really booming. ಎರಡನೇದು ಸರ್ವಿಸ್ ಸೆಕ್ಟರ್, ಅದು ಕೂಡ nine to ten percent increase ಆಗ್ತಾ ಇದೆ, ವರ್ಕ್ ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಹೇಳ್ದೆ I T ಮತ್ತೆ business services export record level ಅಲ್ಲಿ ಇದೆ. ಎಸ್, ಅಫ್ಕೋರ್ಸ್ ಟ್ಯಾರಿಫ್ ಹಾಕಿರೋದ್ರಿಂದ ಯು ಎಸ್ ಅಲ್ಲಿ ಒಂದು ಬಾರ್ ಬಿದ್ದಿದೆ, ಆದ್ರೂ ಕೂಡ ನಮ್ಗೆ ಕಮ್ಮಿ ಆಗಿಲ್ಲ, ಅದು ಅಟ್ಲೀಸ್ಟ್ ಅಲ್ಲಿಗೆ ಮೇಂಟೈನ್ ಆಗ್ತಾ ಇದೆ, ಮುಂದುವರಿತಾ ಇದೆ ಅಂತ ಹೇಳ್ಬೋದು. ಮತ್ತೆ ಯು ಎಸ್ ಡಾಲರ್ ವ್ಯಾಲ್ಯೂ ಬಿದ್ದಿರೋದ್ರಿಂದ ನಮಗೆ ಮುಂಚೆ ನಾವು ದುಡ್ಡು ಮಾಡಿದಾಗ let's say ಎಂಬತ್ತೈದು ಎಂಬತ್ತೈದು ಡಾಲರ್ ಇತ್ತು ಅಂತ ತಿಳ್ಕೊಳ್ಳಿ ಯು ಎಸ್, ಅವಾಗ ನಮ್ಗೆ ಎಷ್ಟು ದುಡ್ಡು ಬರ್ತಾ ಇತ್ತು? ಈ ತೊಂಬತ್ತು ಡಾಲರ್ ಆಗಿದೆ, ಐದು ಡಾಲರ್ ನಮಗೆ ಲಾಭ ಜಾಸ್ತಿ, right? So I T industries dollar value depreciate ಆಗಿರೋದ್ರಿಂದ dollar to I N R conversion ಅಲ್ಲೂ ಜಾಸ್ತಿ ದುಡ್ಡು ಮಾಡ್ತಾರೆ. ಹಾಗಾಗಿ I T ಇಂಡಸ್ಟ್ರೀಸ್ಗೆ ಈ ಒಂದು ಮಾರ್ಜಿನ್ ಎಕ್ಸ್ಟ್ರಾ ಸಿಗ್ತಾ ಇದೆ. ಜೊತೆಗೆ financial services, real estate, retail, transport ಎಲ್ಲಾ ಕ್ಷೇತ್ರಗಳಲ್ಲಿ ಆಕ್ಟಿವಿಟಿ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. Tax collection, G S T ಕೂಡ ಹೈಯೆಸ್ಟ್ ಲೆವೆಲ್ಸ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಹಾಗಾಗಿ G S T highest levels ಇದೆ ಅಂತ ಅರ್ಥ ಮಾಡ್ಕೊಳ್ಳಿ, ಜನ ಸ್ಪೆಂಡ್ ಮಾಡ್ತಾ ಇದ್ದಾರೆ, ಸ್ಪೆಂಡಿಂಗ್ ರೆಡಿ ಇದ್ದಾರೆ. ಆ ಜನರೇಷನ್ ಹೋಯ್ತು, ಮುಂಚಿನ ಜನರೇಷನ್ ಇತ್ತಲ್ಲ, ಆ ಜನರೇಷನ್ ಚೇಂಜ್ ಆಗ್ತಾ ಇದೆ, ಶಿಫ್ಟ್ ಆಗ್ತಾ ಇದೆ. ಇವಾಗ ಸೇವ್ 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 ಮೆಂಟಾಲಿಟಿಯಿಂದ ಜನ ಇವಾಗ ಸೇವ್ ಪ್ಲಸ್ ಇನ್ವೆಸ್ಟ್ ಮೆಂಟಾಲಿಟಿಗೆ ಬರ್ತಾ ಇದ್ದಾರೆ. ಜೊತೆಗೆ ಸ್ಪೆಂಡಿಂಗ್ ಕೂಡ ಮಾಡ್ತಾ ಇದ್ದಾರೆ ಸಿಕ್ಕಾಪಟ್ಟೆ. ಹಾಗಾಗಿ ಎಲ್ಲಾ ಸೆಕ್ಟರ್ಸ್ ಮೇಲೆ ಜಿ ಡಿ ಪಿ ಡೆಫಿನೆಟ್ಲಿ ಪರಿಣಾಮ ಬೀಳುತ್ತೆ.
ಸರ್, ಈಗ ಪ್ರಮುಖವಾಗಿ ಟ್ರಂಪ್ ಟ್ಯಾರಿಫ್ ಹೇರಿದಾಗ ಆ, ಪ್ರಧಾನಿ ಮೋದಿ ಅವರು ಆ, ಸ್ವದೇಶಿ ಅಭಿಯಾನಕ್ಕೆ ಕರೆ ನೀಡಿದ್ರು. ಆ, ನೀವು ನಮ್ಮ ದೇಶದಲ್ಲಿರೋದನ್ನೇ ಬಳಸ್ಕೊಳ್ಳಿ, ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ನಮ್ಮ ದೇಶದ ಸ್ಟ್ರೆಂತ್ ಅಂಡ್ ವೀಕ್ನೆಸ್. ದೇಶೀಯ ಬಳಕೆ ಈಗ ಭಾರತಕ್ಕೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಇಂಥ ಟೈಮಲ್ಲಿ?
ಡೆಫಿನೆಟ್ಲಿ. ಸೊ ಕೆನಡಾದೊಂದು ಎಕ್ಸಾಂಪಲ್ ತಗೋತೀನಿ. ಯಾವಾಗ ಟ್ಯಾರಿಫ್ ಕೆನಡಾ ಮೇಲೆ ಹಾಕ್ತಾರೆ, ಕೆನಡಾದ ಗೌರ್ಮೆಂಟ್ ಏನ್ ಮಾಡ್ತಾರೆ, ಡೈರೆಕ್ಟ್ ಒಂದು ಆಲ್ರೆಡಿ ರೂಲ್ಸ್ ನ ಹೊರಡಿಸ್ತಾರೆ. ಎಲ್ಲಾ ಶಾಪ್, ಎಲ್ಲಾ ಗ್ರಾಸರಿ ಶಾಪ್, ಎಲ್ಲಾ ಸೂಪರ್ ಮಾರ್ಕೆಟ್, ಎಲ್ಲ ಕಡೆಯಿಂದ ಯು ಎಸ್ ಐಟಮ್ಸ್ ನ ಸೈಡಿಗೆ ಇಡಿ, ನಮ್ಮ ಐಟಮ್ ಮಾತ್ರ ಮಾರಿ ಅಂತ. ಸೊ ಬಿಗ್ಗೆಸ್ಟ್ ಚೇಂಜ್ ಆಗತ್ತೆ ಅದು. ಬಿಗ್ಗೆಸ್ಟ್ ಚೇಂಜ್ ಆದಾಗ ಸಿಕ್ಕಾಪಟ್ಟೆ ಅದು ಏನಂತೀರಾ, ಯು ಎಸ್ಗೆ ಹೊಡೆತ ತರ ಆಗತ್ತೆ. ಅವರು ಕೂಡ ಮಾತಾಡ್ತಾರೆ, ಆ ತರ ನೆಗೋಸಿಯೇಷನ್ಸ್ ಬರ್ತಾರೆ. ಅದೇ ರೀತಿ ಇಂಡಿಯಾದಲ್ಲೂ ಕೂಡ ಇಂಡಿಯಾ ಫಸ್ಟ್, ನಮ್ದು ಏನೇ ಆಗ್ಲಿ ಏನೇ ಇರ್ಲಿ, ಬೇರೆ ಬೇರೆ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡ್ತೀವಿ, ಆದ್ರೂ ಇಂಡಿಯಾಸ್ ಫಸ್ಟ್, ನೇಷನ್ ಫಸ್ಟ್ ಅಂತ ನಾವು ಅನ್ಕೊಂಡು ನಮ್ಮ ಡೊಮೆಸ್ಟಿಕ್ ಕನ್ಸಂಪ್ಷನ್ ಆಲ್ರೆಡಿ ಜನ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ.
ಸೊ ಮನಸ್ಸಿಂದ ಯೋಚನೆ ಮಾಡ್ತಾ ಇದ್ದಾರೆ, ಬರೀ ಬುದ್ಧಿಯಿಂದ ಯೋಚನೆ ಮಾಡ್ತಾ ಇಲ್ಲ. So household consumption G F G D P ಅಲ್ಲಿನೇ ಅರವತ್ತೊಂದು ಪರ್ಸೆಂಟ್ ಬರೀ ಹೌಸ್ ಹೋಲ್ಡ್ ಕನ್ಸಂಪ್ಷನ್ ಇಂದಾನೇ ಬರುತ್ತೆ. ಸೊ ಹೀಗಾಗಿ private final consumption expenditure seven point two percent ಇದೆ. ಹಾಗಾಗಿ ಜನ ಅಕಸ್ಮಾತ್ ದಿನಬಳಕೆಯ ಸಾಮಾನುಗಳನ್ನ ಎಲ್ಲವನ್ನ ನಾವು ಯು ಎಸ್ ಗೆ ಡಿಪೆಂಡ್ ಆಗೋದ್ರ ಬದಲು ಇಲ್ಲ ನಮ್ಮ ಇಂಡಿಯನ್ ಪ್ರಾಡಕ್ಟ್ಸ್ ಮೇಲೆ ಡಿಪೆಂಡ್ ಆಗಿ ಅದ್ರ ಮೇಲೆ ಜಾಸ್ತಿ ಕನ್ಸಂಪ್ಷನ್ ಮಾಡಿದ್ರೆ, ಆವಾಗ ನೋಡಿ China is more like that. China ಅವರದೇ ಪ್ರಾಡಕ್ಟ್ಸ್ ನ ಅವರೇ ಯೂಸ್ ಮಾಡ್ತಾರೆ, ಹೊರಗಡೆಯಿಂದ ಜಾಸ್ತಿ ಇಂಪೋರ್ಟ್ ಮಾಡ್ಕೊಳಲ್ಲ. ಈವನ್ ಫೇಸ್ಬುಕ್ ಕೂಡ ಇಲ್ಲ, ರೈಟ್? ಎಕ್ಸಾಂಪಲ್ ನಾವು ನೋಡಿ ಫೇಸ್ಬುಕ್ ದುಡ್ಡು ಹಾಕ್ತಿವಿ, ನಾವು ನೋಡಿ ನಮ್ಮ ಆನ್ಲೈನ್ ಏನೇನು ನೆಟ್ಫ್ಲಿಕ್ಸ್ ದುಡ್ಡು ಹಾಕ್ತಿವಿ, ಇದ್ಯಾವುದು ನಮ್ಮ ಪ್ರಾಡಕ್ಟ್ಸ್ ಅಲ್ಲ. ಮೈಕ್ರೋಸಾಫ್ಟ್ ದುಡ್ಡು ಹಾಕ್ತಿವಿ, ಇದು ನಮ್ಮ ಪ್ರಾಡಕ್ಟ್ ಅಲ್ಲ. ಸೊ ನಾವು ದಿನ ಬಳಕೆಯ ಸಾಮಾನು ನಾವು ಏನೇನು ಯೂಸ್ ಮಾಡ್ತೀವಿ, ಎಷ್ಟೊಂದು ಐಟಮ್ ನಾವು ಆಲ್ರೆಡಿ ಯು ಎಸ್ ನ ಪ್ರಾಡಕ್ಟ್ ಅನ್ನು ಯೂಸ್ ಮಾಡ್ತಾ ಇರ್ತೀವಿ. ಹಾಗಾಗಿ ಎಲ್ಲೆಲ್ಲಾಗುತ್ತೋ ವಾಟ್ಸ್ಆಪ್ ಆಗಿರ್ಬೋದು, ಅದನ್ನು ಯೂಸ್ ಮಾಡ್ತೀವಿ. ಸೊ ಈಗ ಆಲ್ಟರ್ನೇಟಿವ್ಸ್ ಬರ್ತಾ ಇದೆ, ಇಂಡಿಯಾದಲ್ಲಿ ಕೂಡ ಆಲ್ಟರ್ನೇಟಿವ್ಸ್ ಬರ್ತಾ ಇದೆ, ಆಲ್ಟರ್ನೇಟಿವ್ ಕಂಪ್ನೀಸ್ ಬರ್ತಾ ಇದೆ, ಇನ್ನ ಚೆನ್ನಾಗಿರೋದು, ಇನ್ನ ಪ್ರೈವಸಿ ಚೆನ್ನಾಗಿರೋದು, ಇನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇದನ್ನ ನಾವು ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಗ್ಲೋಬಲ್ ಟ್ರೇಡ್ ರಿಯಲಿ ಶೇಕ್ ಆದ್ರೂ ಕೂಡ ಇಂಡಿಯಾ ಜಿ ಡಿ ಪಿಗೆ ಅರವತ್ ಪರ್ಸೆಂಟ್ ಪರವ ಪರವ ಅರವತ್ ಪರ್ಸೆಂಟ್ ಪವರ್ ನೇರವಾಗಿ ನಮ್ಮ ಜನರ ಜೇಬಿಂದನೇ ಹೋಗ್ಬಿಡುತ್ತೆ. ಹಾಗಾಗಿ let's make India strong, let's keep India first, let's use Indian products. ನಮ್ಮ ದೇಶ ನಮ್ಮ ಹೆಮ್ಮೆ.
ಓಕೆ ಸರ್, ಈಗ ಟ್ರಂಪ್ ಟ್ಯಾರಿಫ್ ಹಾಕಿ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಆಗ್ ಬಂತು. ಇನ್ನೂ ಭಾರತ ಡೀಲ್ ಮಾಡೋಕೆ ಮಾತುಕತೆ ನಡೆಸ್ತಾನೆ ಇದೆ, ಆದ್ರೆ ಫೈನಲ್ ಡೀಲ್ ಆಗಿಲ್ಲ. ಇದೇ ರೀತಿ ಈ ಟ್ಯಾರಿಫ್ಗಳು ಶೇಕಡ ಐವತ್ತರಷ್ಟು ಸುಂಕ ಮುಂದುವರೆದ್ರೆ ಭಾರತಕ್ಕೆ ಮುಂದೆ ಯಾವ ರೀತಿ ಆತಂಕ ಅಪಾಯಗಳು ಆಗ್ಬೋದು ಅಂತ?
ಎಸ್, ಡೆಫಿನೆಟ್ಲಿ ಮುಂದಿನ ಸಿಚುಯೇಷನ್ ಕಾದು ನೋಡಬೇಕು. ಹೊಸ ಹೊಸ ರೂಲ್ಸ್ ಡೈಲಿ ತರ್ತಾ ಇರ್ತಾರೆ Trump and Trump and their associates. ಹೊಸ ಹೊಸ ನೀತಿಗಳನ್ನ ತರ್ತಾ ಇರ್ತಾರೆ, ಹೊಸ ಹೊಸ ಟ್ಯಾರಿಫ್ ರೂಲ್ಸ್ ಗಳನ್ನ ತರ್ತಾ ಇರ್ತಾರೆ. ತುಂಬಾ ಏರುಪೇರು ಅಲ್ಲೋಲ ಕಲ್ಲೋಲ ಮಾಡೋ ಸಿಚುಯೇಷನ್ಗಳೆಲ್ಲ ಬರ್ತಾ ಇರತ್ತೆ. ಫೆಡ್ ಪಾಲಿಸಿ ಕೂಡ ಕೈ ಹಾಕ್ತಾ ಇದ್ದಾರೆ. ಸೊ ಬೇರೆ ಬೇರೆ ಟ್ಯಾರಿಫ್ ರೂಲ್ಸ್ ಅಲ್ಲೂ ಕೂಡ ಕೈ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕು. ಪಾಸಿಟಿವ್ ಕೂಡ ಆಗ್ಬೋದು, ರಿಸ್ಕ್ ಕೂಡ ಜಾಸ್ತಿ ಆಗ್ಬೋದು, ಸ್ಲೋ ಡೌನ್ ರಿಸ್ಕ್ ಕೂಡ ಇದೆ. ಎಕ್ಸ್ಪೋರ್ಟ್ ಅಲ್ಲಿ ಒಂದು ಸ್ಲೋ ಡೌನ್ ರಿಸ್ಕ್ ಇದೆ. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮೇ ಅಕ್ಟೋಬರ್ ಅಲ್ಲಿ ಯು ಎಸ್ ಗೆ ಟ್ವೆಂಟಿ ಏಟ್ ಪರ್ಸೆಂಟ್ ನಾವು ಡ್ರಾಪ್ ಆಗಿದೆ ಅಂತಾನೆ ಹೇಳ್ಬೋದು. ಇಂಜಿನಿಯರಿಂಗ್ ಎಕ್ಸ್ಪೋರ್ಟ್ ಅರವ ಹದಿನಾರು ಪಾಯಿಂಟ್ ಏಳು ಪರ್ಸೆಂಟ್ ಕುಸ್ತಿದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಇಂಡಿಯನ್ ಪ್ರಾಡಕ್ಟ್ಸ್ ಮೇಲೆ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ರೆ ಮತ್ತೆ ಏನ್ ಲಾಭ ಆಗತ್ತೆ ಹೇಳಿ? ಹಾಗಾಗಿ ಪ್ರಾಬ್ಲಮ್ ಆಗುತ್ತೆ. ಲೇಬರ್ ಸೆನ್ಸಿಟಿವ್ ಸೆಕ್ಟರ್ಸ್ ಇರುತ್ತೆ. ಎಕ್ಸಾಂಪಲ್ ಟೆಕ್ಸ್ಟೈಲ್ ಸೆಕ್ಟರ್ ಅಲ್ಲಿ ಆಲ್ರೆಡಿ ಮಾರ್ಜಿನ್ ತುಂಬಾ ಕಮ್ಮಿ, ಇವರು ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ರೆ ಸಿಕ್ಕಾಪಟ್ಟೆ ಟೆಕ್ಸ್ಟೈಲ್ ಸೆಕ್ಟರ್ ಹೊಡೆತ ಬಿದ್ದಿದೆ. ಜೆಮ್ಸ್ ಅಂಡ್ ಜ್ಯುವೆಲರಿ ಸೆಕ್ಟರ್ಗೂ ಹೊಡೆತ ಬಿದ್ದಿದೆ. ಯಾಕಂದ್ರೆ ಟ್ಯಾರಿಫ್ ಜಾಸ್ತಿ ಹಾಕತ್ಲು ಅವ್ರಿಗೆ ಡೈರೆಕ್ಟ್ ಆಗಿ ಎಫೆಕ್ಟ್ ಬರುತ್ತೆ, ಯಾಕಂದ್ರೆ ಮಾರ್ಜಿನ್ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಎಕ್ಸ್ಪೋರ್ಟ್ ಸ್ಲೋ ಡೌನ್ ರಿಸ್ಕ್ ಇದೆ ಕೆಲವೊಂದು sector, especially textile, gems and jewellery, engineering. ಯಾಕಂದ್ರೆ ಲೋಕಲ್ ಕನ್ಸಂಪ್ಷನ್ಗಿಂತ ಹೊರಗಡೆ ಜಾಸ್ತಿ ಬಳಸ್ತಾರೆ ಅದನ್ನು. Next trade deficit, rupee pressure ಕೂಡ ಇದೆ. ಎಕ್ಸ್ಪೋರ್ಟ್ಗಿಂತ ಇಂಪೋರ್ಟೇ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಕೆಲವೊಂದು ಸ್ಟೇಜಸ್ ಅಲ್ಲಿ ಆ ಡೆಫಿಸಿಟ್ ಕೂಡ ಆಗ್ಬಾರ್ದು. ನಾವು ಇಂಪೋರ್ಟ್ ಮಾಡ್ಕೊಂಡು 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 ಎಕ್ಸ್ಪೋರ್ಟ್ ನಮ್ಗೆ ಕಮ್ಮಿ ಆದ್ರೆ ಅವಾಗ ಇಂಪೋರ್ಟೇ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ರುಪಿಗೆ ಹೊಡೆತ ಬೀಳುತ್ತೆ, ರುಪಿ ಡಿಪ್ರಿಷಿಯೇಟ್ ಆಗುತ್ತೆ. ಆಲ್ರೆಡಿ ನೀವು ನೋಡ್ಬೋದು ನಿನ್ನೆಯ ಹೈಯೆಸ್ಟ್ ಲೆವೆಲ್ಗೆ ರೀಚ್ ಆಗಿದೆ. Rupee is the weakest currency in Asian country. Asia ಕಂಟ್ರೀಸ್ಗಳೆಲ್ಲ ನೋಡಿದ್ರೆ rupee has become one of the weakest country in the last one year.
ಸೊ ರುಪಿ ಈಗ ಟೂ ಮಚ್ ಸಿಕ್ಕಾಪಟ್ಟೆ ಕೆಳಗಡೆ ಬಿದ್ದಿದೆ, ವಾಲಟಿಲಿಟಿ ಕಂಟ್ರೋಲ್ ಮಾಡಬೇಕಾಗಿದೆ. ಆರ್ ಬಿ ಐ ಡೆಫಿನೆಟ್ಲಿ ಮುಂದೆ ಬರ್ತಾ ಇದ್ದಾರೆ. ನೀವು ನೋಡ್ಬೋದು, ಇವತ್ತು already twenty five B P S ಕಮ್ಮಿ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಅಗ್ರೆಸಿವ್ ಆಗಿ ಕಮ್ಮಿ ಮಾಡೋ ಚಾನ್ಸಸ್ ಇದೆ. ಯಾಕೆಂದ್ರೆ ಜಿ ಡಿ ಪಿ ಚೆನ್ನಾಗಿ ಬಂದಿದೆ, ಗ್ರೋತ್ ಚೆನ್ನಾಗಿ ನಡೀತಾ ಇದೆ, ಹಾಗಾಗಿ ಬೇರೆದೆಲ್ಲ ಕಡಿಮೆ ಮಾಡೋ ಚಾನ್ಸಸ್ ಇದೆ. ಮೂರನೇದು ಏನ್ ರಿಸ್ಕ್ ಇದೆ ಅಂತಂದ್ರೆ ಸೆಕ್ಟೋರಿಯಲ್ ಜಾಬ್ ರಿಸ್ಕ್ ಅಲ್ಲಿ ಇದೆ. ಕೆಲವೊಂದು ನಾನು ಹೇಳ್ದಲ್ಲ, ಯಾವ್ಯಾವ್ದು ಇನ್ಸೆಂಟಿವ್ ಬೇಸ್ಡ್ ಸೆಕ್ಟರ್ಗಳಿದೆ, ಎಂಪ್ಲಾಯ್ಮೆಂಟ್ಸ್ ಕಷ್ಟ ಆಗೋ ಸಿಚುವೇಶನ್ಸ್ ಬರುತ್ತೆ. Example textile sector, leather sector, gem sector, lower end engineering, ಸಣ್ಣ ಪುಟ್ಟ ಕೆಲಸಗಳು, ಅದು ಕೂಡ ಕಷ್ಟ ಆಗೋ ಚಾನ್ಸಸ್ ಇದೆ. ಇದು ಬರೀ ಟ್ಯಾರಿಫ್ ನ ಹೊಡೆತ ಅಷ್ಟೇ ಅಲ್ಲ, ನಾನು ಎ ಐ ನ ಕೂಡ ಯೋಚನೆ ಮಾಡಿದ್ರೆ ಎ ಐ ಕೂಡ ಬಂದ್ರೆ ಕೆಲವೊಂದು ವರ್ಷ ಕೆಲಸಗಳು ಕಡಿಮೆ ಆಗ್ಬೋದು, ನಾಲ್ಕು ಜನ ಬೇಕಾಗೋ ಜಾಗದಲ್ಲಿ ಒಬ್ರು ಬೇಕಾಗ್ಬೋದು, ಅದು ಕೂಡ ಹೆಲ್ಪ್ ಆಗುತ್ತೆ. ನಾಲ್ಕನೇದು ಇನ್ವೆಸ್ಟರ್ ಸೆಂಟಿಮೆಂಟ್. ಟ್ಯಾರಿಫ್ ಅನ್ಸರ್ಟಿನಿಟಿ ಇರೋದ್ರಿಂದ ಜನರಿಗೆ ಏನಾಗುತ್ತೆ ಅಂತಂದ್ರೆ, ಕಂಪ್ನೀಸ್ಗಳಿಗೆ ಏನಾಗುತ್ತೆ ಅಂದ್ರೆ ಮುಂದೆ ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡ್ಕೋಬೇಕು ಅಂತ ಗೊತ್ತಾಗಲ್ಲ. ಸೊ ಎಲ್ಲರೂ ಒಂದು ಯೋಚನೆಯಲ್ಲೇ ಇರ್ತಾರೆ, ಒಟ್ಟು ಸಾಲಿಡ್ ಆಗಿ ಡಿಸಿಷನ್ ಮಾಡೋಕೆ ಕಷ್ಟ ಆಗುತ್ತೆ. Because ನಾಳೆ ನಾನು ಏನೋ ಒಂದು ಹೊಸ ಪ್ರಾಡಕ್ಟ್ ತಗೊಂಬಂದೆ, ಅಲ್ಲಿ ಸಿಕ್ಕಾಪಟ್ಟೆ ಟ್ಯಾರಿಫ್ ಹಾಕಿದ್ರು ಅಂದ್ರೆ ಸಿಕ್ಕಾಪಟ್ಟೆ ಹೊಡೆತ ಬೀಳುತ್ತೆ ಲೋಕಲ್ ಕಂಪ್ನೀಸ್ಗಳಿಗೆ. ಹಾಗಾಗಿ ಈ ಸೆಕ್ಟರ್ ಸ್ಪೆಸಿಫಿಕ್ ಪೇನ್ ಇದೆ, ಸಿಕ್ಕಾಪಟ್ಟೆ ಇದೆ ಅಂತ ಹೇಳ್ಬೋದು. ಬಟ್ ಒಂದು ಒಟ್ಟಿನಲ್ಲಿ ನಾನು ಹೇಳ್ಬೇಕು ಅಂದ್ರೆ ಟ್ಯಾರಿಫ್ ರಿಸ್ಕ್ ಇದ್ರು ಇಂಡಿಯಾ ಸಿಕ್ಕಾಪಟ್ಟೆ ಡಿಫೆನ್ಸಿವ್ ಸ್ಟ್ರಾಂಗ್ ಆಗಿದೆ, ಡೊಮೆಸ್ಟಿಕ್ ಮಾರ್ಕೆಟ್ ಸ್ಟ್ರಾಂಗ್ ಆಗಿದೆ, ಸರ್ವಿಸ್ ಎಕ್ಸ್ಪೋರ್ಟ್ ಸ್ಟ್ರಾಂಗ್ ಆಗಿದೆ, ಸಪ್ಲೈ ಚೈನ್ ಸ್ಟ್ರಾಂಗ್ ಆಗಿದೆ. ಲೇಬರ್ ಇನ್ಸೆಂಟಿವ್ ಎಕ್ಸ್ಪೋರ್ಟ್ಸ್ಗೆ ಮಾತ್ರ ಸ್ವಲ್ಪ ಸಪೋರ್ಟ್ ಕೊಡಬೇಕು ಗವರ್ಮೆಂಟ್, ಆಗ ನಾವು ಮ್ಯಾನೇಜ್ ಮಾಡ್ಬೋದು ಇದನ್ನ. ಈ ಟ್ಯಾರಿಫ್ ಅನ್ನೋ ಒಂದು ಸ್ಮಾಲ್ ಪ್ರಾಬ್ಲಮ್ ನ ಮೆಟ್ಟಿ ನಿಲ್ಬೋದು. ಇದೇ ರೀತಿ ಪ್ರತಿ ಒಂದು ಸೆಕ್ಟರ್ಗಳಲ್ಲಿ ಜಿ ಡಿ ಪಿನ ಬೂಸ್ಟ್ ಮಾಡಿ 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 ಬೇರೆ ಕಂಟ್ರೀಸ್ಗಳಿಗೂ ಒಂದು ಒಳ್ಳೆ ಮಾದರಿ ಆಗ್ಬೋದು ಅಂತ ನನ್ಗನ್ಸುತ್ತೆ.
ಓಕೆ ಸರ್, ಈಗ ಟ್ರಂಪ್ ಟ್ಯಾರಿಫ್, ಜಿ ಡಿ ಪಿ, ಭಾರತದ ಬಗ್ಗೆ ಬಹಳಷ್ಟು ಹೇಳಿದ್ರಿ. ಆ, ಭಾರತಕ್ಕೆ ಯಾರು ಎಷ್ಟೇ ಹೊಡೆತ ಕೊಡೋಕ್ ಬಂದ್ರು ಅದನ್ನ ಮೆಟ್ಟಿ ನಿಲ್ಲುವ ಶಕ್ತಿ ಅಂತೂ ಇದ್ದೇ ಇದೆ. ಅದು ಅನಾದಿ ಕಾಲದಿಂದಲೂ ನಡ್ಕೊಂತ ಬಂದಿದೆ. ಹಿಂದೆ ವಾಜಪೇಯಿ, ಇಂದಿರಾ ಗಾಂಧಿ ಅವರ ಕಾಲದಲ್ಲೂ ಅದೇ ಆಗಿತ್ತು, ಈಗ ಮೋದಿ ಅವರ ಕಾಲದಲ್ಲೂ ಅದೇ ಆಗ್ತಿದೆ. ಆ ಈ ಬಗ್ಗೆ ಬಹಳಷ್ಟು ವಿಷಯಗಳನ್ನ ಹಂಚ್ಕೊಂಡ್ರಿ. ಆ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳನ್ನ ನಿಮ್ ಜೊತೆ ಮುಂದೆ ಮಾಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ಧನ್ಯವಾದ ಸರ್.
Thank you, ಧನ್ಯವಾದ.